ಈ ಗಂಧದೊಂದು ಹುಚ್ಚು ಹಚ್ಚಿಸ್ಬಿಟ್ಟಾರ, ಮಾಗನಿ ಅಂತ ಅದೊಂದು ಹಚ್ಚಿಸ್ಬಿಟ್ಟಾರ.
ಹ್ಮ್ ಹ್ಮ್
ನಾವ್ ಏನಂತೀವಿ, ಈಗ ಬ್ಲಾಕ್ ಮನಿ ಭಾಳ ಆಗಿತ್ತು ಮಾರ್ಕೆಟ್ನಾಗ.
ಹ್ಮ್
ಅವ್ರು ಇನ್ವೆಸ್ಟ್ಮೆಂಟ್ ಮಾಡ್ತಾವ್ರು, ಎಲ್ಲಿ ಮಾಡ್ಬೇಕು? ಮತ್ತೀಗ ಐವತ್ತು ಲಕ್ಷಕ್ಕೆ ಜಮೀನು ತಗಂತಾನೆ, ಐದು ಲಕ್ಷ ಕಾಗದ ಆಕೈತೆ, ನಲವತ್ತೈದು ಲಕ್ಷ ಅವ್ನು ಬ್ಲಾಕ್ ಮನಿ ವೈಟ್ ಮನಿ ಆಯ್ತು.
ಹ್ಮ್
ಇಂಥವ್ರು ಅಗ್ರಿಕಲ್ಚರ್ ಮಾಡಕ್ ಬಂದಾರ ಈಗ ಹೆಚ್ಚು.
ಹ್ಮ್ ಹ್ಮ್ ಗೊತ್ತಾಯ್ತು.
ನಾ ಹೇಳಿದ ಅರ್ಥ ಆಯ್ತಾ? ಇವರಿಂದ ನಮ್ಗೆ ಅನಾಹುತ ಭಾಳ ಆಕತ್ತಾವ.
ಹ್ಮ್
ಅವ್ರನ್ನ ಕಾಂಪೀಟ್ ಮಾಡ್ಬೇಕಲ್ಲ.
ಹ್ಮ್ ಅವ್ರ ಜೊತೆಗೆ ಓಡ್ಬೇಕು ನಮ್ಮ ಕುದುರೆ.
ಹೌದು, ನಾನು ಐದ್ನೂರು ಕೊಟ್ರೆ ಅವ ಏಳ್ನೂರು ಕೊಡ್ತೀನಿ ಬಾ ಅಂತಾನ.
ಹಾ ಹಾ
ಅವ್ನು ದುಡ್ದಿದ್ ರೊಕ್ಕಲ್ಲ. ಇಂಥವ್ರು ಬಂದು ಅಗ್ರಿಕಲ್ಚರ್ ಅರ್ಧ ನಮಗೆ ಹೊಡೆದು ಬಿಡಾತಿದ್. ಅಜ್ಜ ಮೊಮ್ಮಗನಿಗೆ ಕರ್ಕೊಂಡು ಹೋದ, ಕೋಲ್ ಹಿಡ್ಕೊಂಡು, ಕೋಲ್ ಹುರ್ಕೊಂಡು ಗಿಡ ಹಚ್ಚಾಕ್ ನೋಡಿ ಮೊಮ್ಮಗ ಪ್ರಶ್ನೆ ಮಾಡಿದ, ಅಲ್ಲ ಅಜ್ಜ ಇವತ್ತು ನಾಳೆ ಸಾಯಕ್ ಬಂದೀವಿ, ಮತ್ ಗಿಡ ಹಚ್ಚಾಕ್ ಬಂದಿಯಲ್ಲ ಅಂತ ಮೊಮ್ಮಗ ಕೇಳ್ತಾನೆ.
ಹಾ ಹಾ ಹಾ
ನೋಡು, ನಾ ಏನ್ ತಿನ್ನಾತಿದ್ನಲ್ಲ ಹಣ್ಣು ನಮ್ಮ ಅಜ್ಜ ಹಚ್ಚಿದ್ದು, ನೀ ಏನ್ ತಿನ್ನತಿಯಲ್ಲ ಅದು ನಾ ಹಚ್ಚಿದ್ದು, ಇದು ನಿನಗೆ ಮಕ್ಕಳಿಗೆ ನಿನ್ನ ಮಕ್ಕಳಿಗೆ ಅಂತ ಹಚ್ಚಾತೀನಿ ನಾನು, ನನಗಲ್ಲ ಅಂತಾರೆ.
ಹಾ ಹಾ. ಹಾ.
ನಾ ಹೇಳಿದ ಅರ್ಥ ಆತ? ಹಂಗೆ ನಿಸರ್ಗದಾಗ ನಮ್ಮ ಪೂರ್ವಜರು ಏನ್ ಮಾಡ್ಬೇಕಾರು ಮಕ್ಕಳು ಮೊಮ್ಮಕ್ಕಳು ಸುಖವಾಗಿರ್ಲಿ ಅಂತ ಮಾಡ್ತಿದ್ರು. ಈಗ ನನಗೇನ್ ನನಗೇನ್ ಅಂತದ್ದೇ ಅನಾಹುತ ಸೃಷ್ಟಿ ಮಾಡಿದ್ದು.
ಹೌದಾ? ಹಾ, ಮೂಲ ಅಲ್ಲೇ ಅಲ್ಲೇ ತಪ್ಪಾಗೈತೆ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ?
ಸರ್, ನಾವ್ ಒಂದ್ ಹೇಳಿ, ನಮ್ಮ ಗುರುಗಳು ಯಾವಾಗ ಒಂದ್ ಮಾತು ಹೇಳ್ತಾರೆ, ಮಾಲ್ ಬೇಯಿಸ್ತೇ ನೈ ಬೈ ಬೋಲ್ ಬೋಲ್ ಬೇಯಿಸ್ತೆ, ರೈತ ಮಾತಾಡೋದ್ ಕಲಿಬೇಕು. ನಾ ಹೇಳಿದ್ದಿದಾತ?
ಗೊತ್ತಾಯ್ತು. ಈಗ ಇಲ್ಲೇ ಐತಿ. ಈಗ ನೋಡ್ರಿ, ಅವ್ರಿಗೆ ಮಾರಕ್ಕಾಗ್ಲಿಲ್ಲ, ನೀವು ಮಾರಿದ್ರಿ. ಹೆಂಗ್ ಮಾರಿದ್ರಿ?
ಸರ್, ಈಗ ನಮ್ ನಾನು ಮೊದ್ಲಿಂದ ಹೇಳ್ತೀನಿ, ನಮ್ಮ ದೇಶದಾಗ ಅವ್ರು ಕೂಡ ಮಾತಾಡ್ಬೇಕಾದ್ರೆ ಆರ್ಥಿಕ ಕ್ರಾಂತಿ ಆಯ್ತು, ವಿಚಾರ ಕ್ರಾಂತಿ ಆಗಿಲ್ಲ. ಈ ಬೆಲ್ಲ ಯಾಕೆ ಮಹತ್ವ ಏನು ಅನ್ನೋದು ನಾವು ಹೇಳ್ಬೇಕು. ನಾನೊಂದು ಗಾಣಕ್ಕೆ ಫಸ್ಟ್ ಬೆಲ್ಲ ಮಾಡಕ್ ಹೋದಾಗ ಅವ ಶು- ಇದು ಶುಗರ್ ಫ್ಯಾಕ್ಟ್ರಿಯಿಂದ ಸಕ್ಕರೆ ತಗೊಂಬಂದು ಅದಕ್ಕೆ ಕೆಮಿಕಲ್ ಎಲ್ಲ ಹಾಕಿ ಮಾಡ್ತಿದ್ದೆ. ಅವ್ರು ಸ್ವಾಮಿಗಳ ಪೈಕಿ, ಅಲ್ರಿ ಸ್ವಾಮಿಗಳೇ, ನಿಮ್ಗೆ ಏನು ಇದು ಕೆಟ್ಟ ಅನ್ಸಂಗಿಲ್ಲೇನು, ಪಾಪ ಪುಣ್ಯ ಅನ್ಸಂಗಿಲ್ಲೇನು, ಏನು ಮಾಡಿದ್ರಿ ಜನ ಸಸ್ತಾ ಬೇಡ್ತಾರ ನೋಡು, ಇವತ್ತಿಂದ ಶುರು ಮಾಡು, ಇದು ಮೂವತ್ತೈದು ರೂಪಾಯಿ ಬೆಲ್ಲ, ಇದು ಎಪ್ಪತ್ತು ರೂಪಾಯಿ ಬೆಲ್ಲ, ಇದು ನೂರು ರೂಪಾಯಿ ಬೆಲ್ಲ. ಮೂವತ್ತೈದು ತಗಂದ್ರೆ ದವಾಖಾನೆ ಮುನ್ನೂರು ರೂಪಾಯಿ ಕೊಡ್ತೀಯ, ಎಪ್ಪತ್ತು ರೂಪಾಯಿ ತಗಂದ್ರೆ ದವಾಖಾನೆ ಸಮೀಪ ಹೋಗಂಗಿಲ್ಲ, ನೂರು ರೂಪಾಯಿ ತಗಂದ್ರೆ ದವಾಖಾನೆ ನಿನ್ನ ಆಯುಷ್ನಾಗ ದವಾಖ ರೋಗನೇ ಬರಂಗಿಲ್ಲ. ಜನಕ್ಕೆ ಇಷ್ಟು ಹೇಳು. ಈಗ ಅಂತಾನೆ ಅಣ್ಣಾರ, ನೀವು ಬಂದು ಹೋದಾಗಿಂದ ನಮ್ ಗಾಣದ ರೂಪನೇ ಬದ್ಲಾತ್ರಿ. ಧಾರವಾಡ ಹುಬ್ಳಿಯವರು ಒಂದೊಂದು ಕೊಪ್ರಿಕೆ ನಾವು ಓಣಿಯವ್ರು ಹಂಚ್ಕೊಂತೀವಿ, ಏನು ಹಾಕದೆ ಮಾಡಿಕೊಡ್ರಿ ಅಂತ ಬರತ್ತಾರ. ಹುಬ್ಳಿದ್ ಮಾರಾಟ ಧಾರವಾಡ ಮಾರಕ್ ಹೋದ್ರೆ ಎಳೆ ಸಾವಯವ ಅಂದ್ಕೊಳ್ಳೆ ಶಿವಪ್ಪರ್ ಗೊತ್ತೇನೋ ಅಂತ ಕೇಳ್ತಾರೆ ನನಗೆ.
ಓಕೆ ಹಾ
ಒಂದ್ಸರಿ ಮಾರ್ಕೆಟ್ ನಾವು ಕ್ರಿಯೇಟ್ ಮಾಡ್ಬೇಕಾಗ್ತದೆ ಸರ್.
ಮಾಡ್ಬೇಕು. ಹಾ, ಮಾಡಿದ್ವಿ.
ಯಾವ್ದು ಈಗ ನಮ್ಮ ದೇಶದ ದುರಂತ ಏನಾತ ಹೇಳ್ರಿ, ನಮ್ಮಲ್ಲಿ ವಸ್ತು ಬೆಲೆ ಗೊತ್ತು ನಾವು ಇದು ಮಾಡಿಲ್ಲ.
ಹ್ಮ್ ಹ್ಮ್
ನಮ್ಮಲ್ಲಿ ಏನೈತಲ್ಲ ಅದ್ರದ್ದು ಮಹತ್ವ ಏನಂತ ನಾವು ಹೇಳಿಲ್ಲ.
ಹ್ಮ್
ಜರ್ಸಿ ಹೆಚ್ಚಪ್ಪ ಆಕಳು ತಂದ್ವಿ, ನಮ್ಮ ಮಲ್ನಾಡ್ ಗಿಡ್ಡ ಆಕಳು ಈ ಗುಜರಾತಿಂದ ರಾಜಸ್ಥಾನದಿಂದ ತರತ್ತಾರ.
ಹ್ಮ್
ನಮ್ಮ ಮಲ್ನಾಡ್ ಗಿಡ್ಡ ಆಕಳಂತ ಶ್ರೇಷ್ಠ ಆಕಳು ಯಾವ್ದಲ್ಲ, ತಾಯಿ ಹಾಲು ಬಿಟ್ರೆ ಅಗದಿ ಸಮೀಪ ಇದ್ದಿದ್ದ ಮಕ್ಕಳಿಗೆ ಮಲ್ನಾಡ್ ಗಿಡ್ಡ ಆಕಳು.
ಹ್ಮ್ ಹ್ಮ್
ಅಂದ್ರೆ ಅಷ್ಟು ಅದಕ್ಕೆ ಬೇಕಾದ ಇದನ್ನೆಲ್ಲ ಅದು ಕೊಡ್ತೈತೆ. ಆಮೇಲೆ ನಿಸರ್ಗದಲ್ಲಿ ಭಗವಂತ ಯಾವ ಪ್ರದೇಶಕ್ಕೆ ಯಾವ ಪ್ರಾಣಿಯನ್ನು ಮೊದಲೇ ಸೃಷ್ಟಿ ಮಾಡಿಬಿಟ್ಟಾನ.
ಹ್ಮ್ ಕಬ್ಬು ಮತ್ತೇನು ಹಾಕಿರಿ ಸರ್?
ಸರ್ ಈ ಕಡೆ ಪಕ್ಕಕ್ಕೆ ಹೋದ್ರೆ ಅಲ್ಲಿ ನೋಡಿ ಶ್ರೀಗಂಧ ಗಿಡ ಕಾಣ್ತವೆ.
ಹ್ಮ್ ಶ್ರೀಗಂಧ
ಇದು ನೋಡಿ, ಇದು ನುಗ್ಗೆ, ಅದು ನುಗ್ಗೆ.
ಹಾ ಶ್ರೀಗಂಧ ಎಷ್ಟು ಹಾಕಿರಿ?
ಶ್ರೀಗಂಧ ಒಂದು ಐವತ್ತೇನು ಹಾಕಿದ್ದೆ, ಒಂದು ಇಪ್ಪತ್ತು ಉಳಿದಿರ್ಬೇಕು. ಬರ್ರಿ ಹಂಗ ಇಪ್ಪತ್ತೈದು ಮೂವತ್ತು ಅದಾವ.
ಇಪ್ಪತ್ತು ಉಳ್ದಾವ? ಹಾಂ, ಇನ್ನು ಏನಾದ್ರು ಸರ್ ಉಳಿದಿದ್ದು?
ಏ ಇಲ್ಲ, ಒಂದು ಮೂ ಇಪ್ಪತ್ತೇನೋ ಹೋಗಿರ್ಬೇಕು.
ಹಾ
ಹಂಗ ದಾಟಿ ಬನ್ನಿ.
ಹಾ
ಓ ಇಲ್ಲೊಂದು ಅಲ್ಲೊಂದು ಎರಡು ಪೈಪ್ ಅದಾವ. ನಾನು ಎಲ್ಲಿ ಹೋದ ಪೈಪ್ ಅಂತೀನಿ.
ಹಾ
ಇಲ್ಲಿ ದಾಟಿ ಬರ್ಬೋದಲ್ಲ, ಹಂಗೆ ದಾಟ್ಬಿಡೋನ್ ಕೆಳಗೆ.
ಹಾ ನಡ್ರಿ.
ಸಾಹಸ ಮಾಡ್ತೀರಾ? ನಾನು ಹಂಗ ದಾಟ್ಬಿಡ್ತೀನಿ.
ಹಾ ಮಾಡ್ತಾರೆ ನಡ್ರಿ.
ಸರಿ, ನೀವು ಚಾನಲ್ನವ್ರು ಮಾಡಬೇಕಲ್ಲ. ಸರ್ ಇದು ಶ್ರೀಗಂಧ.
ಹಾ
ಇದು ಮಾವು.
ಶ್ರೀಗಂಧ ಯಾವ್ದು ಸರ್?
ಇದು ಶ್ರೀಗಂಧ.
ಹಾ ಎಷ್ಟು?
ಇದು ಅದು ಶ್ರೀಗಂಧ, ಅದು ಶ್ರೀಗಂಧ ಇರ್ಬೇಕು, ಒಂದು ಐವತ್ನೂರು ಗಟ್ಟಲೆ ಇರ್ಬೇಕು.
ಐವತ್ತು ನೂರು ಗಂಟೆ ಹಾಂ, ಇದ್ರದ್ದು ಹೆಂಗೆ ಹೇಳ್ರಿ ಶ್ರೀಗಂಧದ್ದು?
ಗಿಡ. ಶ್ರೀಗಂಧನ ಕೋಟಿಗಟ್ಟಲೆ ಲೆಕ್ಕಾಚಾರ ಮಾಡಿ ಪೂರಾ ಇದನ್ನ ಅಗ್ರಿಕಲ್ಚರ್ ಲ್ಯಾಂಡ್ ಶ್ರೀಗಂಧ ಮಾಡಕ್ ಹೊಂಟಾರ.
ಹಾಂ ಹಾಂ
ನಾ ಏನಂತೀನಿ, ಬದುಗಳಾಗ ಸ್ವಲ್ಪ ಹಾಕೊಳ್ರಿ.
ಹ್ಞೂ
ನಾಳೆ ದುಡ್ಡಂತೂ ತಿನ್ನಕ್ ಬರಂಗಿಲ್ಲ.
ಹಾಂ
ಎಷ್ಟು ಕೋಟಿ ಬಂದು ತಿನ್ನಕ್ ಅನ್ನನೇ ಬೇಕು.
ಹ್ಞೂ
ಆಹಾರ ಬೆಳೆಯಕ್ ಭೂಮಿ ಉಳಿಸ್ಕೋರಿ ಅಂತೀನಿ.
ಹ್ಞೂ
ಬದುಗಳಲ್ಲಿ ಬೌಂಡ್ರಿಲಿ ಜಾಗ ಇದ್ರೆ ಹಾಕೋರಿ ಅಂತೀವಿ.
ಹ್ಞೂ ಪ್ರಧಾನ ಬೇಡ,
ಪ್ರಧಾನ ಬೇಡ. ಯಾವುದು ನಾವು ಯಾವ್ದನ್ನು ಇದು ನೋಡಿ, ಇದು ಮಾವು ಗ್ರಾಫ್ಟೆಡ್ ಇದು ಒಳ್ಳೆ.
ಹಾಂ
ಇಲ್ಲಿ ಒಂದು ಇಪ್ಪತ್ತು ಜಾತಿ, ಇಪ್ಪತ್ತು ವೆರೈಟಿ ಮಾವಿನ ಜಾತಿ ಅದಾವ ನಮ್ಮ ಇದ್ರಲ್ಲಿ.
ಹಾಂ
ಇದೆಲ್ಲ ಇನ್ನಾಗ ನಿಮ್ಗೆ ಒಂದು ಹತ್ತು ವೆರೈಟಿ ಅದಾವ.
ಓಕೆ ಹಾಂ ಹಾಂ
ಇದೆಲ್ಲ ಇನ್ನಾಗ ನಾವು ನಾಳೆ ಅಂದ್ರೆ ಒಂದೇ ಥರ ಹಣ್ಣು ತಿನ್ನೋದಕ್ಕಿಂತ ಎಲ್ಲ ಎಲ್ಲ ಥರ ಸಿಗ್ತಾವ.
ಹಾಂ
ಯಾವುದನ್ನ ಕಮರ್ಷಿಯಲ್ ಆಗಿ ನಾ ಹೇಳಿದ್ನಲ್ಲ, ಮನುಷ್ಯ ತನ್ನ ಅವಶ್ಯಕತೆಗೆ ಬೇಕಾಗುವಷ್ಟು ಮೊದಲು ಬೆಳ್ಕೋಬೇಕು.
ಈ ಗಂಧದೊಂದು ಹುಚ್ಚು ಭಾಳ ಹತ್ತೈತಿ ಜನಕ್ಕೆ. ಕರೆ ಅಂದ್ರೆ ಅದ್ರಲ್ಲಿ ಅಷ್ಟು ದುಡ್ಡು ಯಾರ ತೊಗೊಂಡಿದ್ದು ಒಬ್ಬರ ಅದಾರನ್ರಿ? ಕೋಟಿಗಟ್ಟಲೆ ಮಾತಾಡ್ತಾರಲ್ಲ, ಕರೆ ನಂದೆ.
ಸರ್ ಇದ್ರ ಬಗ್ಗೆ ನಾ ಈಗ ನೀವೇನು ಹೇಳಿದ್ರಲ್ಲ, ನಾನು ಮಾಡೋದು ಪ್ರಶ್ನೆ ಇದೆ.
ಹಾಂ ಹಾಂ
ಯಾರಿಗಾರ ಮಾತಾಡೋರಿಗೆ ನೀವು ಮಾಡಿಯೇನು ಇಲ್ಲ, ಮಾತಾಡ ಹಾಕೇನೈತೆ ನಿನಗೆ?
ಹಾಂ
ಸಾಧನೆನೇ ಮಾಡಿಲ್ಲ ಅಂದ್ರೆ ನೀನು ಏನು ಮಾಡವ?
ಹಾಂ
ಈಗ ಅವರು ಈಗ ಹಿಂದೊಂದು ಕಾಲದಾಗ ಗುರು ಟೀಕ್ ಅಂತ ಶುರುವಾಗಿತ್ತು, ನಿಮಗೆ ಗೊತ್ತಿರ್ಬೇಕು.
ಹೌದು. ಹಾಂ
ಆಮೇಲೆ ಧಾರವಾಡದಾಗ ವಿಶ್ವಾಸ್ ಟೀಕ್ ಅಂತ ಶುರುವಾತು. ಎಲ್ಲಿ ಹೋದ್ರು ರೀ?
ಹ್ಞೂ
ಜನಕ್ಕೆಲ್ಲ ಟೊಪ್ಪಿಗೆ ಹಾಕಿ ಕೋಟಾಂತರ ರೂಪಾಯಿ ಹಾಕಿ ಹೋದ್ರು.
ಹ್ಞೂ ಹೌದು,
ಹಾಕೋದ್ರಿಲ್ಲ? ಯಾರೂ ಕೊಡ್ಲೇ ಇಲ್ಲ. ಈ ಗಂಧದ್ದೊಂದು ಹುಚ್ಚು ಹಚ್ಚಿಸ್ಬಿಟ್ಟಾರ, ಮಾಗಣಿ ಅಂತ ಅದೊಂದು ಹಚ್ಚಿಸ್ಬಿಟ್ಟಾರ.
ಹ್ಞೂ ಹ್ಞೂ
ನಾವು ಏನಂತೀವಿ, ಈಗ ಬ್ಲಾಕ್ ಮನಿ ಭಾಳ ಆಗಿತ್ತು ಮಾರ್ಕೆಟ್ನಾಗ.
ಹ್ಞೂ
ಅವ್ರು ಇನ್ವೆಸ್ಟ್ಮೆಂಟ್ ಮಾಡ್ತಾವ್ರು, ಎಲ್ಲಿ ಮಾಡ್ಬೇಕು? ಮತ್ತೀಗ ಐವತ್ತು ಲಕ್ಷಕ್ಕೆ ಜಮೀನು ತಗಂತಾನೆ, ಐದು ಲಕ್ಷ ಕಾಗದ ಆಕೈತೆ, ನಲ್ವತ್ತೈದು ಲಕ್ಷ ಅವ್ನು ಬ್ಲಾಕ್ ಮನಿ ವೈಟ್ ಮನಿ ಆಯ್ತು.
ಹ್ಞೂ
ಇಂಥವ್ರು ಅಗ್ರಿಕಲ್ಚರ್ ಮಾಡಕ್ ಬಂದಾರ ಈಗ ಹೆಚ್ಚು.
ಹ್ಞೂ ಹ್ಞೂ.
ಹೇಳಿದ ಅರ್ಥ ಆತ?
ಗೊತ್ತಾಯ್ತು.
ಇವರಿಂದ ನಮ್ಗೆ ಅನಾಹುತ ಭಾಳ ಆಕತ್ತಾವ.
ಹ್ಮ್
ಅವ್ರನ್ನ ಕಾಂಪೀಟ್ ಮಾಡ್ಬೇಕಲ್ಲ.
ಹ್ಮ್ ಅವ್ರ ಜೊತೆಗೆ ಓಡ್ಬೇಕು ನಮ್ಮ ಕುದುರೆ.
ಹೌದು, ನಾನು ಐದ್ನೂರು ಕೊಟ್ರೆ ಅವ ಏಳ್ನೂರು ಕೊಡ್ತೀನಿ ಬಾ ಅಂತಾನ.
ಹಾ ಹಾ
ಅವ್ನು ದುಡ್ದಿದ್ ರೊಕ್ಕಲ್ಲ. ಇಂಥವ್ರು ಬಂದು ಅಗ್ರಿಕಲ್ಚರ್ ಅರ್ಧ ನಮಗೆ ಹೊಡೆದು ಬೀಳತ್ತೀವಿ. ಮತ್ತೆ ಅಗ್ರಿಕಲ್ಚರ್ ಲ್ಯಾಂಡ್ ಖರೀದಿ ಮಾಡ್ತಾರೆ, ಬಿಟ್ಬಿಡ್ತಾರೆ.
ಹಾ
ನಮ್ಮ ದೇಶಕ್ಕೆ ಏನು ಕೊರತೆ ಇಲ್ಲ ಸರ.
ಹಾ
ಜಗತ್ತಿಗೆ ಅನ್ನ ಕೊಡುವಷ್ಟು ಸಾಮರ್ಥ್ಯ ನಮ್ಮ ಭಾರತದ ಭೂಮಿಗೆ ಐತಿ.
ಹ್ಮ್
ನಿಮಗೆ ಅಲ್ಲಿ ತೋರಿಸ್ತೀನಿ ನೋಡ್ರಿ, ಬರೀ ಫಾ ಗಿದ್ದ ಗಿಡಗಳಲ್ಲಿ ಫಾರೆಸ್ಟ್ನಾಗ ಏನೇನು ಮಾಡ್ಬೋದು ಅಂತ ಆ ಕಡೆ ಪ್ಲಾಟ್ನಾಗ.
ಹಾ ಓಕೆ. ಹ್ಮ್ ಹ್ಮ್ ಶ್ರೀಗಂಧ ಎಷ್ಟು ವರ್ಷದ ಬೆಳೆ ಸರ್ ಒಟ್ಟು?
ಸರ್ ನೋಡಿ, ಇದು ನಾನು ಹಾಕಿ ಈಗ ಐದು ವರ್ಷ ಆಯ್ತಾನೆ ಇದು.
ಹಾ
ಇಷ್ಟು ಬಂದೈತೆ ನೋಡಿ. ಅದು ಪೂರ್ಣ ಇದು ಬರ್ಬೇಕಂದ್ರೆ ಒಂದು ಐವತ್ತು ವರ್ಷ ಬೇಕು.
ಐವತ್ತು ವರ್ಷ ಇದು ಯಾರಿಗೆ ಹಂಗಾರೆ ಮುಂದಿನ ಇದಕ್ಕೆ ಇವ್ರಿಗೆ ಹಾಕದ?
ಯಾವ್ದಕ್ಕಾರ
ನಮ್ದೇ ನಮಗೇನಿಲ್ಲ ಅದ್ರದ್ದು.
ಸರ್ ನಾನು ಏನಂತೀನಿ, ನಾವು ಎಲ್ಲ ಹಿಂದಿನವ್ರದೇ ತಿಂತಾ ಇದೀವಲ್ರಿ.
ಹಂಗ ನಮ್ಮದು ಮುಂದಿನವ್ರು ತಿಂತಾರೆ, ನಿನಗಲ್ಲ ಅದು.
ಅಜ್ಜ ಮೊಮ್ಮಗನಿಗೆ ಕರ್ಕೊಂಡ್ ಹೋದ, ಕೋಲ್ ಹಿಡ್ಕೊಂಡು ಕೋಲ್ ಹುಡ್ಕೊಂಡು ಗಿಡ ಹಚ್ಚಾಕ್ ನೋಡಿ ಮೊಮ್ಮಗ ಪ್ರಶ್ನೆ ಮಾಡಿದ, ಅಲ್ಲ ಅಜ್ಜ ಇವತ್ ನಾಳೆ ಸಾಯಕ್ ಬಂದೀವಿ, ಮತ್ ಗಿಡ ಹಚ್ಚಾಕ್ ಬಂದಿಯಲ್ಲ ಅಂತ ಮೊಮ್ಮಗ ಕೇಳ್ತಾನೆ.
ಹಾ ಹಾ ಹಾ
ನೋಡು, ನಾ ಏನ್ ತಿನ್ನಾತಿದ್ನಲ್ಲ ಹಣ್ಣು ನಮ್ಮ ಅಜ್ಜ ಹಚ್ಚಿದ್ದು, ನೀ ಏನ್ ತಿನ್ನತ್ತಿಯಲ್ಲ ಅದು ನಾ ಹಚ್ಚಿದ್ದು, ಇದು ನಿನಗೆ ಮಕ್ಕಳಿಗೆ ನಿನ್ನ ಮಕ್ಕಳಿಗೆ ಅಂತ ಹಚ್ಚಾತೀನಿ ನಾನು, ನನಗಲ್ಲ ಅಂತಾರೆ.
ಹಾ ಹಾ. ಹಾ.
ನಾ ಹೇಳಿದ ಅರ್ಥ ಆತ? ಹಂಗೆ ನಿಸರ್ಗದಾಗ ನಮ್ಮ ಪೂರ್ವಜರು ಏನ್ ಮಾಡ್ಬೇಕಾದ್ರು ಮಕ್ಕಳು ಮೊಮ್ಮಕ್ಕಳು ಸುಖವಾಗಿರ್ಲಿ ಅಂತ ಮಾಡ್ತಿದ್ರು. ಈಗ ನನಗೇನ್ ನನಗೇನ್ ಅಂತದ್ದೇ ಅನಾಹುತ ಸೃಷ್ಟಿ ಮಾಡಿದ್ದು.
ಹೌದಾ? ಹಾ, ಮೂಲ ಅಲ್ಲೇ ಅಲ್ಲೇ ತಪ್ಪಾಗೈತೆ.
ನನಗೇನು.
ಓಕೆ, ಎಲ್ಲಿ ಎಲ್ಲಿ ಹೋಗೋಣ ಸರ್ ಈಗ ಮತ್ತೆ?
ಸರ್ ಹಿಂಗೆ ಸಾವಕಾಶ ದಾಟ್ಬಿಡು. ಇಲ್ಲ ಈ ಕಡೆ ಈ ಕಡೆ ಬರ್ರಿ, ಈ ಕಡೆ ಸೈಡಿಂದ ಕರ್ಕೊ ಹೋಗ್ತೀನಿ.
ಇದು ಆರಾಮೈತೇನ್ರಿ ಒಂಚೂರು ಇಲ್ಲಿ? ಹಾಂ,
ಅಲ್ಲ ಆರಾಮ ಇದು ಹಿಂಗೆ. ಮತ್ತೆ ಒಂದಿಷ್ಟು
ಎಷ್ಟು ತಿಂಗಳದ್ದು ಸರ್ ಇದು ಕಬ್ಬು?
ಕಬ್ಬು ಈಗ ನೋಡ್ರಿ ಸರ್, ಜನವರಿಯಾಗ ಹಾಕಿವಿ.
ಜನವರಿಗೆ ಹಾಕಿರಿ?
ಜನವರಿ ಫೆಬ್ರವರಿ ಒಂದಷ್ಟು ಜನವರಿಗೆ ಹಾಕಿವಿ, ಒಂದಷ್ಟು ಫೆಬ್ರವರಿಗೆ ಹಾಕಿವಿ.
ಎಲ್ಲಿ ಅಲ್ಲೇ ಚಲೋ ಇತ್ತನ ದಾರಿ?
ಇಲ್ಲ, ಹಿಂಗೆ ದಾಟಿ ಸೈಡಿಂದ ಹೋಗ್ಬಿಡೋಣ ಬರ್ರಿ. ಈ ಕಡೆ ಎಲ್ಲ ಸಾಗವಾನಿ ಹಾಕಿದೀನಿ.
ಹೋಗ್ಬಿಡೋಣ ಹೊರಗೆ.
ಅಲ್ಲಿ ಗಂಧ ಇದು ನೋಡಿದ್ರಲ್ಲ, ಬೌಂಡ್ರಿಗೆಲ್ಲ ಸಾಗವಾನಿ ಮತ್ತೆ ಗೊಬ್ಬರದ ಗಿಡ ಹಾಕೀನಿ.
ಹಾ ಹಾ
ಇಲ್ಲಿಂದ ಸೈಡ್ಗೆ ಹೋಗಿ ದಾಟ್ಬಿಡೋಣ ಬರ್ರಿ.
ಹ್ಮ್
ಅಂದ್ರೆ ಏನು ಹಾಕದೆ ಬೆಳೆದಿರೋ ಸರ್ ಇದು.
ಹ್ಮ್ ಕಸ ಗಿಸ ಏನೂ ತೆಗೆದಿಲ್ಲ
ಸರ್ ಕಸ ಅನ್ಕೂಡ್ಲೆ ನೆನಪಾತು, ಇವರೆಲ್ಲ ಕಸ ಕಸ ಅಂತಾರೆ, ಯಾವುದು ಕಸ ಅಲ್ಲ.
ಹಾ ಹಾ ಕಸ ಅಲ್ಲ
ಇದಕ್ಕೆ ಕೆಲವೊಂದು ತಗೊಳ ಸಾಮರ್ಥ್ಯ ಇರಂಗಿಲ್ಲ ಇದಕ್ಕೆ.
ಇದಕ್ಕೆ. ಹಾ
ಇದೊಂದು ಆಹಾರ ಸಪ್ಲೈ, ಒಂದು ಒಂದು ಬಣ್ಣ ಇದು ಕೊಡ್ತತೆ, ಇದು ರುಚಿ ಕೊಡ್ತತೆ, ಇದು ಮತ್ತೊಂದು ಬೇಕಾದದ್ದು ಅದಕ್ಕೆ ಇದು ಕೊಡ್ತತೆ.
ಹ್ಮ್ ಹ್ಮ್
ಹಂಗೆ ಎಲ್ಲಾ ಪೋಷಕ ಅವು ಕಾಂಬಿನೇಷನ್ ಅದು ಕೃಷಿನಾಗ.
ಹ್ಮ್ ಹಾ
ಈಗ ನಾ ನಾವ್ ಹೆಂಗ ಊಟಕ್ಕೆಲ್ಲ ಹಂಚ್ಕೊಂತೀವಲ್ಲ, ಚಟ್ನಿ ಉಪ್ಪಿನಕಾಯಿ ಇವೆಲ್ಲ, ಹಂಗೆ ಅದು ತನಗೆ ಇದಕ್ಕೆ ಎಲ್ಲಾ ಸಾಮರ್ಥ್ಯ ತಗೊಳಂಗಿರಂಗಿಲ್ಲ.
ಹ್ಮ್ ಹ್ಮ್
ಇದು ಒಳಮುಚ್ಕ ಅಂತಾರ, ಅಂದ್ರೆ ಮುಟ್ಟಿದ್ರ ಮನಿ ಅಂತೀವಿ ನಾವು, ಮುನಿ.
ಒಳಮುಚ್ಗ. ಹ್ಮ್ ಮುಟ್ಟಿದ್ರ ಮುನಿ. ಹಾ ಹಾ
ಹೌದು. ಇದು ರೈತರು ಭೂಮ್ಯಾಗ ಬಂತಂದ್ರೆ ನಾಶ್ರಿ ಅಂತ ಕಳೆನಾಶಿ ಹೊಡಿತಾರೆ. ನನ್ನ ಭೂಮ್ಯಾಗ ಬೆಳೀಲಿ ಅಂತೀನಿ ನಾನು.
ಹ್ಞೂ ಅಲ್ಲ.
ಇದು ದ್ವಿದಳ ಧಾನ್ಯದಾಗ ಬರ್ತದೆ ಸರ್. ಇದು ಹೈಯೆಸ್ಟ್ ನೈಟ್ರೋಜನ್ ಭೂಮಿಗೆ ಫಿಕ್ಸ್ ಮಾಡ್ತದೆ.
ಹ್ಞೂ
ಏಕದಳ ಸಸ್ಯಕ್ಕೆ ನೈಟ್ರೋಜನ್ ತಗೊಳಕ್ ಬರಂಗಿಲ್ಲ.
ಹ್ಞೂ ಹ್ಞೂ ಹೌದಾ?
ಏಕದಳ ಸಸ್ಯ ಯಾವುದು ನೈಟ್ರೋಜನ್ ತಗೊಳಂಗಿಲ್ಲ.
ಹಾಂ ಹಾಂ.
ದ್ವಿದಳ ದಾಶ ಸಸ್ಯಗಳು ಅಷ್ಟೇ, ಅದು ದ್ವಿದಳ ದ್ವಿದಳ ಧಾನ್ಯದಾಗ ಬರ್ತೈತೆ. ಅದ್ರದ್ದು ಸೊಪ್ಪು ತಿಂದ್ರೆ ನಿಮಗೆ ಗ್ಯಾಸ್ ಇಂಡೈಜೆಷನ್ ಆಗಿರೋ ಹೋಗ್ತೈತೆ. ಕೆಳಗೆ ಅದನ್ನ ಬೇರೆ ಇದು ಮಾಡಿದರೆ ಪೈಲ್ಸ್ ಗಿಲ್ಸ್ ಇಂಥವಾಗಿದ್ದವು ಕುದಿಸ್ಕೊಂತ ಕೊಟ್ಟರೆ ಹೋಗ್ತಾವೆ. ಪ್ರತಿಯೊಂದು ಮೆಡಿಷನ್ನೇ ನಮಗೆ ಗೊತ್ತಿಲ್ಲದೆ ನಾವು ಅದನ್ನ ಕಳೆ ಮಾಡಿದ್ವಿ.
ಅಯ್ಯೋ, ಕಳೆ ಮಾಡಿ ಬೆಂಕಿ ಹಚ್ಚಿ ಸುಟ್ಟಾಕ್ಬಿಡ್ತಾರಲ್ಲ.
ಬೆಂಕಿ ಹೆಚ್ಚ ಅನಾಹುತ ಅಷ್ಟಿಷ್ಟಲ್ಲ.
ಹ್ಞೂ.
ಹಿಂಗೆ ಹೋಗೋಣ ಬನ್ನಿ. ಹ್ಮ್ ನಿನ್ ಶಿವಪ್ಪರ್ ಇದಕ್ಕೆ ಹೋಗೋದು ಬೇಡ ಅನ್ನಂಗೆ ಆಗ್ತಿತ್ತು ಏನೋ.
ಏ ಬರ್ರಿ ಸರ್, ಒಳ್ಳೆ ಆಗತ್ತೆ ನಮ್ಗೆ. ಒಂದು ದಿವಸ ಓಡಾಡಕ್ಕೆ ಮತ್ತೆ ದಿವಸ ಮಾಡ್ತೀರಲ್ಲ ನೀವು.
ಹಾ, ನಾವು ಮಾಡೋದು ಬೇಡ ಸರ್. ಈ ಬೌಂಡ್ರಿಗೆ ಪೂರ ಸಾಗವಾನಿ ಗಿಡ ಹಚ್ಚೀನಿ.
ಸಾಗವಾನಿ ಗಿಡ ಹಚ್ಚಿರಿ?
ಹೌದೌದು, ಅಲ್ಲಿ ಇರಲಿ.
ಹಾಂ
ನೀವು ನಿಮ್ಮ ಜೋಡಿ ನಾನು ಇವತ್ತು ನನಗೆ ಈ ಕಬ್ಬು ನೋಡಿದ್ದಿಲ್ಲ ಒಳಗೆ ಬಂದು, ಈಗ ನನಗೆ ಸಮಾಧಾನ ಆತು.
ಹಾಂ. ಒಳಗೆ ಬಂದು ನೋಡಿದ್ದಿಲ್ಲ.
ಒಂದು ಐವತ್ತು ಟನ್ನಾರ ಕಬ್ಬು ಬರ್ತತೆ ಅಂಥೇಳಿ ಆಡ್ ಗ್ಯಾರಂಟಿ.
ಸಮಾಧಾನ ಆತ್ರ? ಐವತ್ತು ಟನ್ ಬರುತ್ತೆ.
ಈಗ ಒಂದು ತಾ ಸರ್ ಒಂದೇ ಎಕರೆ.
ಹಾಂ, ಎಷ್ಟು ಎಕರೆದಾಗ ಹಾಕಿರಿ ಇದನ್ನ? ಒಂದು ಎಕರೆದಾಗ ಐವತ್ತು ಟನ್.
ಹೌದು. ಈಗ ಅಲ್ಲಿ ನೀವು ನೀರು ನೋಡಿದ್ರಲ್ಲ, ಇವು ಕೃಷಿ ಇಲಾಖೆಯಲ್ಲಿ ಸಿಗ್ತಾವೆ ಸರ್ ಇವು ಪೈಪು.
ಹಾಂ, ಹೌದಾ?
ಇವು ಒಂದು ಪೈಪ್ ಒಂಬೈನೂರ ಎಪ್ಪತ್ತೈದು ರೂಪಾಯಿ.
ಹಾಂ ಹಾಂ. ಒಂದು ಪೈಪ್ ಒಂಬೈನೂರ ಎಪ್ಪತ್ತೈದು.
ಎಪ್ಪತ್ತೈದು ಎಲ್ಲ ಬದುನಾಗ ಒಂದೊಂದು ಬಿಟ್ಬಿಟ್ಟಿನಿ.
ಹಾಂ ಹಾಂ.
ಬರೀ ಅಲ್ಲಿ ತುದಿಲಿ ಜೋಡಿಸ್ಬಿಡೋದು. ಇವು ತೆಗಿಯಕ್ಕೆ ಹೋದ್ರೆ ಕಷ್ಟ ಆಕೈತೆ ಸರ್.
ಎಷ್ಟು ಮೀಟ್ರ್ ಇದು?
ಇದು ಅರವತ್ತೈದು ಮೀಟ್ರ್ ಎರಡು ನೂರು ಫುಟ್ ಇದ್ದಿರ್ತೈತೆ.
ಎರಡುನೂರು ಫೂಟಿಂದ ಒಂಬೈನೂರ ಐವತ್ತು ರೂಪಾಯಿ.
ಹೌದು, ಒಂಬೈನೂರ ಎಪ್ಪತ್ತೈದು ರೂಪಾಯಿ.
ಹ್ಞೂ ಹ್ಞೂ
ಹ್ಞೂ ಸ್ವಲ್ಪ ಇಲ್ಲೇ ದಾಟಿ ಆ ಕಡೆ ಹೋಗ್ಬಿಡೋದು
ಹ್ಞೂ ಹ್ಞೂ. ಓ, ಇದೇನು ಹಾಕಿರಿ ಇಲ್ಲಿ?
ಸರ್. ಇದು ಆ ಕಡೆ ಬೇರೆಯವ್ರದ್ದು ಬೌಂಡ್ರಿ ಇಲ್ಲಿ ನಮ್ ಬಂತು ನಮ್ಮದು.
ಹೌದನಾ?
ಹ್ಞೂ
ಓ, ಬೌಂಡ್ರಿಗೆ ಇದನ್ನ ಕಟ್ಕೊಂಡ್ರಿನ?
ಈಗ ಬೌಂಡ್ರಿ ಇದು ಈ ಕಡೆ ನೋಡಿ, ಇಲ್ಲಿ ಹುಲ್ಲೈತೆ, ಪೂರಾ ಟೀಕ್ ಪ್ಲಾಂಟೇಶನ್ ಐತೆ.
ಹಾಂ ಹಾಂ, ಹೇಳ್ರಿ. ಹಾಂ
ಅಲ್ಲಿ ಆ ಕಡೆ ನೋಡಿ ಗಿಡಗಳೆಲ್ಲ ಎಲ್ಲ ತೆಗದ ಮರಗಳು.
ಹಾಂ
ನಡು ಮಧ್ಯೆ ಗೊಬ್ಬರದ ಗಿಡ ಹಾಕಿದ್ವಿ ಇಲ್ಲಿ.
ಹಾಂ ಹಾಂ ಹಾಂ. ಗೊಬ್ಬರದ ಗಿಡ.
ಗೊಬ್ಬರ ಅಂದ್ರೆ ಈ ಗ್ಲಿಸಿ ಗ್ಲಿರಿಸಿಡಿಯಾ ಅಂತಾರಲ್ಲ ಸರ್, ಅವು.
ಹಾಂ, ಹೌದಾ?
ಹೌದೌದು, ಇಲ್ಲೆಲ್ಲ ಹಾಕಿವಿ, ಅವು ಈಗ ಬೆಳಿತಾವ. ಸ್ವಲ್ಪ ನೀವು ಇಲ್ಲೇ ದಾಟ್ಬಿಡಿ, ಆ ಕಡೆ ಓಪನ್ ಐತೆ ಹೋಗ್ಬಿಡಿವ್ರಿ ಅಂತ.
ಹಾಂ,
ಸಾವಕಾಶ. ಏ ನಿಮ್ಮ ಸರ್ಕಸ್ ಮಾಡಿಸೋದು ನಾನು
ಇರ್ಲಿ ಇರಲಿ.
ಸರ್. ಬನ್ನಿ, ದಾಟ್ ಬನ್ನಿ. ಅಲ್ಲಲ್ಲ, ನೀವು ದಾಟ್ಬಿಡಿ, ನಾನು ಹೆಂಗೆ. ಇದು ಎಲಿಫೆಂಟ್ ಗ್ರಾಸ್ ನೋಡಿ,
ಹಾಂ,
ಎಲಿಫೆಂಟ್ ಗ್ರಾಸ್ ಇದು.
ಹೌದಾ?
ಅರೆ ಅವ್ರು ಬರ್ತಾವ್ರೆ ಸರ್.
ಹಾಂ, ಬರಲಿ ಬರಲಿ.
ಅಲ್ಲಿ ತಳಗ್ ಸ್ವಲ್ಪ ಬಗ್ಗಿ ಬನ್ನಿ.
ಹಾಂ,
ಇದು ಎಲಿಫೆಂಟ್ ಗ್ರಾಸು. ನಮ್ದು ಅಲ್ಲಿ ತೋರಿಸಿದ ನೇಪಿಯರು, ನಮ್ದು ಎಲಿಫೆಂಟ್ ಗ್ರಾಸ್ ಅಲ್ಲಿ ಐತೆ.
ಓಕೆ.
ಬರ್ರಿ. ಭೂಮಿನಲ್ಲಿ ಎಷ್ಟು ಗಿಡ ಮರ ಇರ್ತಾವಲ್ಲ ಅಷ್ಟು ಭೂಮಿ ತಂಪಿರ್ತತೆ.
ಹ್ಞೂ ಹ್ಞೂ.
ಮತ್ತು ಸಾಯಿಲ್ ಕಾರ್ಬನ್ ಅಂತೀವಿ ನಾವು.
ಹಾಂ
ಸಾಯಿಲ್ ಕಾರ್ಬನ್, ಸಾವಯವ ಇಂಗಾಲ ಮಣ್ಣಲ್ಲಿ.
ಹಾಂ ಹಾಂ
ಮಣ್ಣಲ್ಲಿ ಸಾವಯವ ಇಂಗಾಲ ಜಾಸ್ತಿ ಆಗ್ಬೇಕಂದ್ರೆ ಗಿಡ ಮರಗಳ ಸಂಖ್ಯೆ ಜಾಸ್ತಿ ಆಗ್ಬೇಕು.
ಹಾಂ ಹಾಂ ಹಾಂ
ಗಿಡ ಮರದ ತಪ್ಪಲ ಬಿದ್ದಾಗ ಸಾಯಿಲ್ ಕಾರ್ಬನ್ ಉತ್ಪತ್ತಿ ಆಕೈತೆ.
ಹಾಂ. ಓಕೆ.
ಗ್ಲಿರಿಸಿಡಿಯಾ ಅಂತಿರಲ್ಲ, ಈ ಸೈಡ್ ಬೌಂಡ್ರಿ ಹಚ್ಚಿರ್ತೀವಿ, ಇಲ್ಲ ರೇಷ್ಮೆ ಹಚ್ಚಿವಿ.
ಹಾಂ ಹಾಂ
ಇದು ರೇಷ್ಮೆ ಹೌದು ನೋಡಿ.
ರೇಷ್ಮೆನಾ? ಹಾಂ.
ಅಂದ್ರೆ ಇವು ಗಿಡದ ಬೆಳೆದ್ ದೊಡ್ಡವಾದ್ವು ಅಂದ್ರೆ ಈ ಕಡೆ ಬರೋ ಗಾಳಿ ತಡೀತತೆ.
ಹಾಂ.
ಮತ್ತು ಇಲ್ಲಿ ಬೌಂಡ್ರಿನಲ್ಲಿ ಸಾಕಷ್ಟು ತಪ್ಪಲ ಬೀಳೋದ್ರಿಂದ ಭೂಮಿನೂ ಫಲವತ್ತಾಕತ್ತೆ.
ಹಾಂ, ಬಾಳೆ ಹಚ್ಚಿದ್ರೆ ತೆಂಗು, ಹಾಂ ಹಾಂ ಹಾಂ, ಒಟ್ಟಿನಲ್ಲಿ ಏನೂ ಬಿಟ್ಟಿಲ್ಲ,
ಬಾಳೆ, ಅಡಿಕೆ, ತೆಂಗು, ಮಾವು. ಸರಿ, ಏನು ಬಿಟ್ಟಿಲ್ಲ ಅಂದ್ರೆ ನಾವು ಏನು ನಾವು ಏನು ಹಂಗೆ ಭಾಳ ಐತೆ.
ಭಾಳ ಐತೆ.
ಗೋಡಂಬಿ ಐತೆ ಒಂದು ನೂರು ಗಿಡ.
ಗೋಡಂಬಿನ?
ಹೌದು, ಒಂದು ಎಪ್ಪತ್ತು ಗಿಡ ಬಾಳೆ ತೆಂಗು ಅದಾವ.
ಹಾಂ, ಯಾವುದು ಸರ್ ಅದು?
ಆಮೇಲೆ ಅಡಿಕೆ ಒಂದು ಮುನ್ನೂರು ಅದಾವ. ಸರ್, ನಾನು ಹೇಳಿದ್ನಲ್ಲ
ಹಾಂ
ನೀರಿಲ್ಲ ಅಂತ ಹೇಳೋಗಿದ್ರಂತ,
ಹಾಂ,
ಇದೇ ಗಿಡದ ಬುಡದ ಕುಂತು ಸಂಕಲ್ಪ ಮಾಡಿದ್ದೆ, ಅದೇ ಬೋರ್ ನೋಡಿ.
ಎಲ್ಲೈತೆ ಬೋರ್? ಓಕೆ,
ಇಲ್ವಾ ನೀವು
ಎಷ್ಟು ಫೂಟಿಗೆ ಬಿತ್ತು ಅಂತ ಹೇಳಿದ್ರಲ್ಲ ಇದು?
ಸರ್? ಐವತ್ತೇಳು ಫೂಟಿಗೆ ನೀರು ಶುರುವಾತು, ಎರಡು ನೂರ ಇಪ್ಪತ್ತು ಫುಟ್ ಲಾಸ್ಟು ನಿಂತು
ಐವತ್ತೇಳು ಫೂಟಿಗೆ. ಹಬ್ಬಬ್ಬಬ್ಬ. ಹಾಂ, ಎಷ್ಟು ಇಂಚ್ ನೀರು ಬರ್ತದೆ ಈಗ ಅದ್ರಾಗ?
ಸರ್. ಫುಲ್ ಎರಡು ಇಂಚ್ ಐತೆ.
ಹಬ್ಬಬ್ಬಬ್ಬ. ಹಾಂ, ಈ ಒಟ್ಟು ಇಡೀ ಆರು ಎಕರೆಗೆ ಎಷ್ಟು ಬೋರ್ ಅದಾವ?
ಆಮೇಲೆ ಸರ್, ನಾವು ಅಲ್ಲಿ ಕೃಷಿ ಹೊಂಡ ಐತೆ, ಇಲ್ಲೊಂದು ಕೆರೆ ಐತೆ, ಕೃಷಿ ಹೊಂಡ ಮಾಡೀವಿ, ಅದು ಲಕ್ಷಾಂತರ ಲೀಟ್ರ್ ಹಿಡಿತತೆ.
ಹಾಂ, ಕೃಷಿ ಹೊಂಡ ಮಾಡಿರಿ. ಹಾಂ
ಕೆರೆ ಐತೆ, ಕೋಟ್ಯಾಂತರ ಲೀಟ್ರ್ ಹಿಡಿತತೆ.
ಹಾಂ,
ಮತ್ತು ಇದು ಇದು ಮಾಡೋದು ಏನು ಉಪ್ಪಿನಕಾಯಿ ಮಾಡೋ ಅರಿಶಿನ ಇದು.
ಉಪ್ಪಿನಕಾಯಿ ಮಾಡೋ ಅರ್ಶಿನ?
ಹೌದೌದು, ಗಡ್ಡೆ.
ಉಪ್ಪಿನಕಾಯಿ ಮಾಡೋದೇ ಬೇರೆ ಅರ್ಶಿನ ಬರ್ತೇನ್ರಿ?
ಹೌದೌದು, ಪ್ರತಿಯೊಂದಕ್ಕೂ ಒಂದೊಂದು ಬೇರೆ ಬೇರೆ ಅದಾವ.
ಹ್ಞೂ ಹ್ಞೂ
ನಾವು ಇಲ್ಲಿ ಇದು ಮಾಡ್ಬೇಕಾರೆ ಗಂಗಮ್ಮಗೆ ಸಂಕಲ್ಪನ ಮಾಡಿದ್ದೆ, ಯಾವ ಕಾರಣಕ್ಕೂ ಶೋಷಣೆ ಮಾಡಂಗಿಲ್ಲವ ನಿನ್ನ, ಏನು ನಾವು ತಗಂತೀವಿ ನಿನ್ನ ಒಡಲಿಂದ, ನಾಲ್ಕು ಆಣಿ ತಗಂದ್ರೆ ಹನ್ನೆರಡು ಆಣಿ ನಿನ್ನ ಒಡಲಿನಾಗ ಬರ್ತಿಟ್ಟು ತಗಂತೀವಿ ಅಂತ ಹೇಳಿ.
ಹ್ಞೂ ಹಾಂ ಹಾಂ ಹಾಂ
ನಮಗೆ ಬ್ಯಾಂಕಿನಾಗ ರೊಕ್ಕ ಬ್ಯಾಲೆನ್ಸ್ ಇದ್ರೆ ಕೊಡ್ತಾರೆ, ಹಂಗೆ ಕೊಡ್ತಾರೆ.
ಹಾಂ,
ಒಳಗೆ ಕಳ್ಸಿದ್ರೆ ತೆಗಿಯಾಕೆ ಬರ್ತೈತೆ, ಹೌದಿಲ್ಲ?
ಹೌದು.
ಒಳಗೆ ನಾವು ಕಳ್ಸಿದ ಮ್ಯಾಗ ಎಷ್ಟು ಬೇಕು ತಕ್ಕಂದ್ರೆ ಉಳಿತತೆ.
ಹಾಂ
ಒಳಗೆ ಕಳಿಸ್ತೆ ಎಲ್ಲ ಜಗ್ಗವ್ರೆ. ಆದ್ರೆ ಈ ಸರ್ಕಾರ ಎಲ್ಲಾದ್ರ ಮ್ಯಾಗ ಟ್ಯಾಕ್ಸ್ ಹಾಕಿ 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 ಅದು ಕೊಡ್ತೀನಿ ಇದು ಕೊಡ್ತೀನಿ ಮಾಡತ್ತಾರಲ್ಲ, ಸರ್ಕಾರ ಖಜಾನೆನೂ ಬರೀದು, ಒಂದಿವ್ಸ ಜನರೂ ನಿರುದ್ಯೋಗಿಗಳು.
ಹಾಂ ಹಾಂ ಹ್ಞೂ
ಸರ್, ನಮ್ಮಲ್ಲಿ ಮಾತಾ ಇಬ್ರಿಗೆ ಹದಿನೆಂಟು ಹದಿನೆಂಟು ಸಾವಿರ ರೂಪಾಯಿ ಸಂಬಳ ತಿಂಗಳಿಗೆ ಅವ್ರಿಗೆ ನಾವು ಕೊಡ್ತಿರೋದು.
ಹ್ಞೂ ಅಯ್ಯ, ನಿಮ್ಮದೆಲ್ಲ ಇದಕ್ಕೆ.
ಕೆಲಸ ಮಾಡ್ತಾರಲ್ಲ ಗಂಡಾಳು, ಬೆಳಿಗ್ಗೆ ಆರೂವರೆ ಏಳಕ್ಕೆ ಬರ್ತಾರೆ, ಸಾಯಂಕಾಲ ಆರೂವರೆ ಏಳುವರೆಗೆ ಇರ್ತಾರೆ.
ಹಾಂ ಹ್ಞೂ
ಇನ್ನೇನು ಬೇಕು ಮನೆ ಬಾಗ್ಲಾಗ ಹದಿನೆಂಟು ಸಾವಿರ ಕೊಟ್ಟರೆ.
ಹದಿನೇ ಹ್ಞೂ
ಹಾಂ, ಬನ್ನಿ. ಜೋಳ ಹೇಳಿದ್ನಲ್ಲ,
ಏನಿದು?
ಮಾಲ್ದಂಡಿ ಜೋಳ, ಮೇವಿನ ಮೇವಿನ ಜೋಳ, ಇದು ನಾಲ್ಕೈದು ಕಟಾವು ಬರ್ತೈತೆ.
ಮಾಲ್ದಂಡಿ ಜೋಳ. ಹ್ಞೂ, ನಾಲ್ಕೈದು ಕಟಾವು ಇದು ಹಸುಗೆ.
ಅದು ಎಲ್ಲ ಮೇವಿಗೆ.
ಹಾಂ
ಇಲ್ಲ ಆಮೇಲೆ ಏನು ಮಾತಾಡಿದ್ರು ಮೇವೆ,
ಹಾಂ ಹಾಂ ಹಾಂ,
ಏನು ಮಾತಾಡಿದ್ರು ಮೇವೆ.
ಓಕೆ.
ಇದು ಕಟಾವಾದ್ರೆ ಮತ್ತೆ ಇದು ನಾಲ್ಕೈದು ಮರಿ ಮಾಡ್ಕೊಂಡ್ ಬರ್ತೈತೆ.
ಹ್ಞೂ ಹ್ಞೂ ಹಾಂ
ಇದಕ್ಕೆ ಸಮೃದ್ಧವಾಗಿ ನೀರು ಕೊಡಬೇಕು. ಒಂದ್ಸರಿ ಈಗ ನಮ್ಮ ಮೇವೈತೆ ಅಂತ ಇಲ್ಲಿ ಕುಯ್ದಿಲ್ಲ, ಇದು ಕೂದ್ ಕೂಡಲೇ ಇದರಲ್ಲಿ ರಾಗಿ, ಅಲ್ಲಿ ನೋಡಿ ಅಲಸಂದಿ, ಜೋಳ, ಸಜ್ಜೆ ಮಿಕ್ಸ್ ಮಾಡಿ ಹಾಕಿದ್ದೆ.
ಹ್ಞೂ ಹಾಂ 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 ಹಾಂ
ನಿಮ್ಗೆ ಅಲ್ಲೆಲ್ಲ ಸಜ್ಜೆನೂ ಕಾಣಕ್ಕೆ ಸಿಗ್ತವೆ.
ಹೌದು, ಕಾಣಿಸ್ತಾ ಇದೆ.
ಹಾಂ, ಇವೆಲ್ಲ ಮಿಕ್ಸ್ ಮಾಡೋದ್ರಿಂದ ನಾವು ಹಿಂಡಿ ಕೂಡ ಅವಶ್ಯಕತೆ ಇಲ್ಲ.
ಹಾಂ ಹಾಂ ಇಲ್ಲ,
ಇದರ ಇದು ಎಷ್ಟು ತಿಂದ್ಬಿಟ್ರೆ ಹಾಲು ಒಂದು ಲೀಟ್ರ್ ಕೊಡ್ತಿದ್ರೆ ಎರಡು ಲೀಟ್ರ್ ಕೊಡ್ತಿದ್ರೆ ಮೂರು ಲೀಟ್ರ್ ಕೊಡ್ತೈತೆ.
ಹ್ಞೂ
ಅಂದರೆ ಅದಕ್ಕೆ ತಿನ್ನಕ್ಕೆ ಹಿತ ಆಕತ್ತೆ ಮತ್ತು ಹಾಲು ಉತ್ಪತ್ತಿ ಆಕತ್ತೆ ಇದ್ರಾಗ.
ಹ್ಞೂ ಈ ಹೈನುಗಾರಿಕೆ ಮಾಡೋರು ಇಂಥವನ್ನ ಅಳವಡಿಸ್ಬೇಕು.
ಸರ್ ಇದು ಗಿನಿ ಗಿನಿ ಅಂತ ಹುಲ್ಲಿದು, ಗಿನಿ
ಗಿನಿ. ಹಾಂ
ಸರ್. ಎನರ್ಜಿ ಹೆಂಗಂದ್ರೆ ಈಗ ಆಕಳುಗಳು ನೋಡಿದ್ರಲ್ಲ ನೀವು,
ಹಾಂ ಹಾಂ ಹೌದು.
ನೋಡಿದ್ರಲ್ಲ, ನಮ್ಮ ಕೆಲಸದಾರ ಕೇಳ್ರಿ ಬೇಕಾರೆ, ನಾವು ಇಲ್ಲಿ ನೀವು ಇಲ್ದಾಗ ಯಾರು ಮಾಡ್ತಾರಂತ ಹೇಳಿ.
ಹ್ಞೂ ಹ್ಞೂ ಹಾಂ, ನೀವೇ ಮಾಡ್ಬಿಡ್ತೀರಿ. ಹಾಂ
ತಿಂಗ್ಳುಗಟ್ಲೆ, ಒಂದು ದಿವಸ ಎರಡು ದಿವಸ ಅಲ್ಲ ಸರ್.
ಹಾಂ
ನಾನು ಈ ಆಗಲೇ ಫಸ್ಟಿಗೆ ಬಂದು ಹೇಳಿದ್ನಿ, ನಾವು ಭೂಮಿ ಯಾವುದ್ರ ಜೋಡಿ ಭಾವನಾತ್ಮಕ ಸಂಬಂಧ ಬೆಳೆಸ್ಕೋಬೇಕು ಮೊದಲು.
ಹಾಂ
ಆ ಸಂಬಂಧ ಇಲ್ಲ ಅಂದ್ರೆ ಈಗ ಆಕಳು ಒಂದು ತೆಕ್ಕೆ ಬಡದ್ರಿಂದ ಅಂದ್ರೆ ನಾನು ಹಸು ಹೋಗ್ತಿತ್ತು.
ಹ್ಞೂ
ಆಕಳಿಗೆ ಒಂದು ತೆಕ್ಕೆ ಬಡೋದು ಎರಡು ಸರಿ ಮುತ್ಕೊಟ್ಟು ನಾನು ಹಸು ಹೋಗ್ತಿತ್ತು.
ಹ್ಞೂ
ಎನರ್ಜಿ ಮೈಯಾಗ ಹೆಂಗೆ ತುಂಬ್ತೈತಲ್ಲ, ಅವ್ರು ನಮ್ಮ ಕೆಲಸಗಾರ ಮಾಮ ಅಂತಾರೆ, ನಮ್ಮ ಸಾವುಕಾರ ಹೊಟ್ಟೆಗಾರ ಅಂತಿದ್ದ.
ಹ್ಞೂ
ಮುಂಜಾನೆ ಒಂದು ಬಂದು ಕೈ ಹೆಚ್ಚು ರಾತ್ರಿ ಹತ್ತಾದ್ರೂ ಕುಂಡ್ರಂಗಿಲ್ಲ.
ಹಾಂ
ಆದ್ರೆ ನಮಗೆ ಅದ್ರ ಮ್ಯಾಗ ನಂಬಿಕೆ ಐತಿ
ನಂಬಿಕೆ ಐತಿ. ಹ್ಞೂ
ಸರ. ಈಗ ನಿಮಗೆ ನಾವು ಟೆಸ್ಟಿಂಗ್ ಮಿಷನ್ ಎಲ್ಲ ತೋರಿಸ್ತಿದ್ನಿ.
ಹ್ಞೂ
ಒಂದು ಹೋರಿಗೆ ನಮಸ್ಕಾರ ಮಾಡಿ ಪಾದಕ್ಕೆ ಭಕ್ತಿಲಿ ಐದು ರೌಂಡ್ ಹೊಡೆದ್ರೆ ನಿಮ್ದು ಓರಾ ಲೆವೆಲ್ ಅಂತೀವಿ, ಪರಮಾವಳಿ ಅಂತೀರಲ್ಲ ನೀವು, ಓರಾ ಲೆವೆಲ್ ಹದಿನೆಂಟು ಇದ್ದದ್ದು ನೂರ ಇಪ್ಪತ್ತಕ್ಕೆ ಹೋಗ್ಬಿಟ್ಟೈತಿ.
ಹ್ಞೂ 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 ಹ್ಞೂ
ಅಂದರೆ ಎಲ್ಲಿ ಆಕಳುಗಳು, ಅದು ಶುದ್ಧ ದೇಶಿ ಆಕಳುಗಳು ಇರ್ತಾವಲ್ಲ, ಪಾಸಿಟಿವ್ ಲೆವೆಲ್ ಜಾಸ್ತಿ ಇರ್ತದೆ.
ಹ್ಞೂ
ಈಗ ಒಬ್ಬರು ಮಾಸ್ಟ್ರು, ರಿಟೈರ್ಡ್ ಮಾಸ್ಟ್ರು, ಎಪ್ಪತ್ತೈದು ವರ್ಷ, ವಾಕಿಂಗ್ ಬರ್ತಿದ್ರು. ಒಂದು ಎರಡು ಸರಿ ಕರೆದೆ, ಬನ್ನಿ ಸರ್ ಗೋಶಾಲೆ ಅಂತ.
ಹಾಂ
ಶಿವಪ್ಪರ ಎರಡು ಸರಿ ಕರೆದ್ರಿ ನನಗೆ ನಾಚಿಕೆ ಹಾಕಿದ್ ಹೇಳಿ ಬರ್ತೀನಿ ಅಂತ ಬಂದ್ರು ಒಂದ್ಸರಿ.
ಹಾಂ
ಒಂದೂವರೆ ವರ್ಷ ಒಂದು ದಿವ್ಸ ತಪ್ಪದಾಗ ರೆಡಿಯಾಗಿ ಪಾಪ ನಾ ಬರೋದು ಲೇಟಾರು ವಾಕಿಂಗ್ ಮಾಡ್ತಿರೋರು.
ಹಾಂ ಸಿದ್ದೇಶ್ವರ ಸ್ವಾಮೀಜಿ ಬಂದಿದ್ರಂತೆ
ಸಿದ್ದೇಶ್ವರಪ್ಪರು ಬಂದಾರೆ, ಕನೇರಿಯಪ್ಪ ಶ್ರೀಗಳು ಬಂದಾರೆ, ಸ್ವರ್ಣವಲ್ಲಿಯವ್ರು ಬಂದಾರೆ. ಈ ಭಾಗದ ಏನು ಮಹಾತ್ಮರು ಅದಾರಲ್ಲ ಅಷ್ಟರು ಎಲ್ಲ.
ಅಷ್ಟು.
ಮತ್ತು ನಿಮ್ಮ ಬೇಬಿ ಬೆಟ್ಟ ಅಂತ ಹೇಳಿ ಅಲ್ಲಿ ಮೈಸೂರು ಹತ್ರ ಐತೆ, ಆ ಬೇಬಿ ಬೆಟ್ಟ ಸ್ವಾಮಿಗಳು ಉಳುವಿಗೆ ಹೋಗ್ಬೇಕಾದ್ರೆ ಶಿವಣ್ಣ ನಿನ್ನ ಗೋಶಾಲೆ, ನಮ್ಮ ಅಣ್ಣನ ಹೆಸರು ಮಾಧು ಅಂತ, ಮಾಧು ಬರ್ತೀನೋ ಅಂದಿಲ್ಲ, ನಾನು ಮಾಧುನ್ ತಮ್ಮ ಶಿವಣ್ಣ ಅಂದಿ.
ಹ್ಞೂ ಹ್ಞೂ
ಇಲ್ಪ ಅಲ್ಲೇ ಹಳೆ ಆದ್ಮೇಲೆ ಹೋಗ್ತೀನಿ, ಮನೆಗೆ ಬಂದು ಹೋಗ್ತೀನಿ ಅಂದ್ರೆ. ಮಹಾತ್ಮರು ಸಿದ್ದೇಶ್ವರಪ್ಪರ ಸಹಾಯ ಎಂಟು ದಿವಸ ಮೊದಲು ಹೋಗಿ ಬೆಟ್ಟ ಬೆಲ್ಲ ತಿಳು ಬೆಲ್ಲ ಕೊಟ್ಟು ಬಂದೀನಿ ನೋಡ್ರಿ.
ಓ,
ಹದಿನಾಲ್ಕು ಹದಿನಾರರಿಂದ ಹದಿನೇಳು ಬಹುಶಃ ಹದಿನಾರು ಹದಿನೇಳು ಅವತ್ತಿಂದ ಕಡೆಯವರೆಗೂ ನಮ್ಮದೇ ಬೆಲ್ಲ ಉಪಯೋಗ ಮಾಡಿದ್ರು ಅವ್ರು.
ಅದು ಪುಣ್ಯ ಮಾಡಿದ್ರಿ.
ಸರ್. ಪುಣ್ಯ ಏನೋ ಗೊತ್ತಿಲ್ಲ, ಆ ಗೋಮಾತೆ ಆಶೀರ್ವಾದ ಅಂತೀನಿ.
ಹಾಂ ಹ್ಞೂ
ಇದು ಅಲ್ಲಿ ಅಲ್ಲಿ ಆ ಗಿಡ ಕಾಣ್ತಾವಲ್ಲ ಸಾಗವಾನಿ, ಈ ಕಡೆ ಕಾಣೋ ಒಂದಷ್ಟು ಹೌದೇ ನಮ್ಮವು ತೆಂಗಿನ ಗಿಡ ಅಲ್ಲಿ ಎಲ್ಲ ಹಚ್ಚಿದೀವಿ ಬೌಂಡ್ರಿಗೆ.
ಹಾಂ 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 ಹಾಂ
ಅದ್ರ ನಡುಮಧ್ಯೆ ಇದ್ದವು ಗೋಡಂಬಿ, ಇವೆಲ್ಲ ನಡುಮಧ್ಯೆ ಗೋಡಂಬಿಗಳು ನೋಡಿ
ಓಕೆ. ಹ್ಞೂ
ಸರ್. ನಾವು ಮಾಡೀವಿ ಅದನ್ನ ನನ್ನ ಮನಸ್ಸಿಗೆ ತಕ್ಕಂಗೆ ಕೆಲಸ ಮಾಡೋಕೆ ಇಲ್ಲಿ ಸ್ವಲ್ಪ ನಾ ಹೇಳಿದ್ನಲ್ಲ ಒನ್ ಮ್ಯಾನ್ ಸರ್ಕಸ್ಸು, ಕೆಲಸಗಾರರು ಗೊತ್ತಲ್ಲ ನಿಮಗೆ, ಇವೆಲ್ಲ ಮಾವಿದು.
ಹಾಂ ಹ್ಞೂ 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 ಹ್ಞೂ
ಇಲ್ಲಿಂದ ಅಲ್ಲಿವರೆಗೂ ಒಂದು ನೂರು ಮಾವಿನ ಗಿಡ ಅದಾವೆ, ಬೇರೆ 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 ವೆರೈಟಿ.
ಹ್ಞೂ
ಇವು ಗೋಡಂಬಿ ಐತೆ, ಬಾಳೆ ಐತೆ, ಅಲ್ಲಿ ತೆಂಗು ಮತ್ತು ಗೋಡಂಬಿ ಐತೆ.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಹಾಕ್ಯಂಡು ಬಂದಿದ್ದೀವಿ. ಬರ್ರಿ ಸರ್.
ಹ್ಞೂ
ಯೂನಿವರ್ಸಿಟಿಯವ್ರು ಏನು ಹೇಳ್ತಾರೆ ರೀ, ಸ್ವಚ್ಛ ಇರ್ಬೇಕು ಸ್ವಚ್ಛ ಇರ್ಬೇಕು ಅಂತಾರೆ, ಹೌದಿಲ್ರಿ?
ಹಾಂ, ಸ್ವಚ್ಛ ಇರ್ಬೇಕು.
ನೋಡ್ರಿ ಹುಲ್ಲು ಹೆಂಗೆ ಬೆಳೆದೈತೆ, ಬಾಳೆ ಗಿಡ ಹೆಂಗೆ ಬಂದಾವ ನೋಡ್ರಿ. ಅದ್ರಕ್ಕಿಂತ ಅದು ಹೆಂಗೆ ಹೆಂಗೆ ಹಚ್ಚಿದ್ವಿ, ಇವೇನು ಅದಾವಲ್ಲ ಇವು ಬರೋದು ನೋಡ್ಬೇಕು, ಅಲ್ಲಿ ತೋರಿಸ್ತೀನಿ ನಿಮ್ಗೆ.
ಹ್ಞೂ ಹ್ಞೂ ಹಾಂ
ಅದೇನೈತಲ್ಲ ಇಲ್ಲಿವರೆಗಾರ ಬರಬೇಕು.
ಹ್ಞೂ
ಆಗ ಅದು ಮ ಇದು ಮರಿ ಮರಿ ಮಾಡಿ ಹೂ ಬಿಡೋ ಟೈಮ್ನಾಗ ಸರಿಯಾಗಿ ನೀರು ಕೊರತೆ ಆಗಿದ್ದಕ್ಕೆ ಅಲ್ಲಿಗೆ ಕಟ್ಟಾಗಿತ್ತು ಅದು.
ಹ್ಞೂ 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 ಹ್ಞೂ
ಹ್ಞೂ ಎಲ್ಲಿ ಬೇಕಲ್ಲಿ ಹುತ್ತುಗಳು ಅದಾವ ನಮ್ಮ ಭೂಮ್ಯಾಗ, ಒಂದು ಇಪ್ಪತ್ತೈದಾರ ಹುತ್ತು ಸಿಗ್ತಾವೆ.
ಹ್ಞೂ
ಎಲ್ಲಿ ಮಣ್ಣು ಫಲವತ್ತಿರ್ತೈತೆ ಅಲ್ಲಿ ಗೆದ್ದಲು ಮತ್ತು ಇವು ಮನೆ ಮಾಡ್ತಾವ್ರಿ.
ಹ್ಞೂ ಓಕೆ.
ಅಲ್ಲಿ ಅಡಿಕೆ ಐತೆ, ಕಾಳುಮೆಣಸು ಐತೆ, ಇಲ್ಲೇ ನಮ್ದು ಆ ಕಡೆ ನೀವು ಬಂದ್ರಲ್ಲ ಬಲಗಡೆ ಸೈಡು ಏಲಕ್ಕಿ ಐತೆ, ದಾಲ್ಚಿನ್ನಿ, ಲವಂಗ, ಚಕ್ಕಿ, ಪತ್ರಿ ಇವೆಲ್ಲ ಗಿಡಗಳು ಅದಾವ.
ಹಾಂ, ಎಲ್ಲಿ? ಹಾಂ, ಬರ್ರಿ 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 ಬರ್ರಿ. ಹಾಂ ಹ್ಞೂ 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 ಯಾವ ಮಸಾಲೆನೂ ಬಿಟ್ಟಿಲ್ಲ ನೀವು.
ಹೌದೌದು. ಅಲ್ಲಿ ಅದು ಗೋಡಂಬಿ ಆತಲ್ಲ, ಇದು ನೆಲ್ಲಿ.
ನೆಲ್ಲಿ.
ಹಾಂ, ಇದು ನೇರ್ಲಿದು, ಗ್ರಾಫ್ಟೆಡ್ ನೇರ್ಲಿದು.
ಹ್ಞೂ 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 ಓಕೆ.
ಇದು ಇದು ಇದೆ ನೆಲ್ಲಿನೇ, ಕಾಡಿನಲ್ಲಿ.
ಹಾಂ
ಇಲ್ಲೇ ತೋರಿಸ್ತೀನಿ ಬನ್ನಿ ಹೆಂಗೆ ಬಂದ ಬರ್ತಾವೆ. ಇದು ನಮ್ಮದು ವರ್ಮಿ ಕಾಂಪೋಸ್ಟು ಸರ್, ಎರೆಹುಳು ಗೊಬ್ಬರ.
ಹಾಂ ಏನಿದು? ಎರೆಹುಳು ಗೊಬ್ಬರ.
ಹ್ಞೂ ಇದನ್ನೀಗ ಸ ಇದು ಮಾಡಿಸಿ ಅದನ್ನು ಸಾಣಿಸಿ ಇದು ಮಾಡಬೇಕು.
ಹಾಂ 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 ಅಬ್ಬಬ್ಬ.
ಮೊನ್ನೆ ಟೆಸ್ಟಿಗೆ ಕಳಿಸಿದ್ದೆ, ಸೂಪರ್ ರಿಪೋರ್ಟ್ ಬಂತು. ಅವ್ರು ಅಂದರು, ಸರ್ ನಿಮ್ಗೆ ನಾನು ಯಾಕೆ ಟೆಸ್ಟಿಗೆ ಕಳ್ಸೀನಿ ಅಂದರೆ, ಹಾಂ ನೋಡಿ ಇಲ್ಲಿ ಸ್ವಾಮಿಗಳು ಮೊನ್ನೆ ಕಳ್ಸ್ಯಾರ ಅನ್ನೆಲ್ಲ ಕರು ಇದು ಸಾಯ ತಿರುಗಿ ಹೇಳಕ್ಕೆ ಬರ್ತಿದ್ದಿಲ್ಲ,
ಹಾಂ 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 ಅದು ಏನು ಬೇಕಂತ ತಿನ್ಬೋದು ಅವು.
ಬಿಟ್ಬಿಟ್ಟಿದ್ರು.
ಹಾಂ
ನಾ ಹೇಳಿದ್ನಲ್ಲ, ನಾ ತಾಯಿ ಆ ಎದಿ ಮ್ಯಾಲ ಮಕ್ಕಳು ಬಂದು ಮಕ್ಕಳು ಬಂದಾಗ ಎಷ್ಟು ಆನಂದ ಆಕತ್ತಲ್ಲ, ಹಂಗೆ ಭೂಮಿ ಮ್ಯಾಗ ಒಡ್ಡಾಡ್ದಂಗೆ ಭೂಮಿ ತಾಯಿ ಆನಂದ ಪಡ್ತಾಳ.
ಹಾಂ ಹಾಂ
ಟ್ರ್ಯಾಕ್ಟ್ರು ಮಷಿನರಿ ಬಂದ್ರೆ ಆಕಿ ಹಿಂಸೆ ಆಕೈತಿ, ಅತ್ಯಾಚಾರ ಮಾಡ್ದಂಗೆ ಆಕೈತಿ.
ಹಾಂ
ಆಕಿ ಮಕ್ಕಳು ಅವು ತಿರುಗ್ದಂಗೆ ತಿರುಗ್ದಂಗೆ ಮತ್ತು ನಮಗೇನೂ ಕೊರತೆ ಆಗಲ್ಲ.
ಹಾಂ
ನಾವು ಅದನ್ನು ರೂಢಿಸ್ಕೋರಿ ಅಂತೀವಿ, ನಮ್ದು ನಮ್ಮನ್ನು ಹುಚ್ಚರ ಲೆಕ್ಕದಾಗ ಹಿಡಿತಾರೆ.
ಏನಿರಲಿ, ಏನು ಮಾಡೋಕ್ಕಾಗೋದಿಲ್ಲ. ಎಲ್ಲ ಓಡ್ತಾ ಇದೀವಿ ನಾವು, ಅದಕ್ಕೆ ಬ್ರೇಕ್ ಇಲ್ಲ.
ಎಲ್ಲ ಎಸ್ ಎಲ್ಲ ಓಡ್ತಾ ಇದೀವಿ,
ಹಾಂ, ಗೊತ್ತು ಗುರಿ ಇಲ್ಲ.
ಗೊತ್ತು ಗುರಿ ಇಲ್ಲ.
ಅರ್ಜೆಂಟಾಗಿ ಏನೋ ಹಿಡಿಬೇಕಂತ ಹೋಗ್ತಾ ಇದ್ದೀವಿ.
ಹೌದು ಹೌದು.
ಹಾಂ, ಕೃಷಿ ಲೇಟು, ನಮ್ಗಷ್ಟು ತಾಳ್ಮೆ ಇಲ್ಲ.
ಅರೆ ನಾರಾಯಣ, ನೀವು ಬಂದಿರಿ ಕಬ್ಬು? ಹೌದಾ, ಚಲೋ ಆತು ಬಿಡು ಮಾರಾಯ, ನೀವು ಬಂದಿದ್ದು.
ಓಕೆ, ಏನು ಹುಲ್ಲು ಇದು ಮಾಡ್ತಿದ್ದೀರಾ?
ಹುಲ್ಲು ಕೊಯ್ತಾವ್ರಿ ಸರ್ ಆಕಳುಗಳಿಗೆ.
ಹ್ಞೂ ಹ್ಞೂ
ಇಲ್ಲೊಂದು ಪೇರು ಗಿಡ ಹಚ್ಚಿವಿ, ಇಲ್ಲ ಇನ್ನು ಇದೊಂದು ಪೇರು, ಇದು ದಾಲ್ಚಿನ್ನಿ, ಅದು ಪೇರು, ಅದು ಪೇರು, ಅದು ರಂಬುಟಾನ್ ಅಂತ ಹೇಳಿ ಡ್ರ್ಯಾಗನಿಂದ ರಂಬುಟಾನು, ಕಾಫಿಯಿಂದ ಕಾಳುಮೆಣಸವರೆಗೂ ಎಲ್ಲ ಹಚ್ಚಿದ್ವಿ.
ಹ್ಞೂ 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 ಹ್ಞೂ
ಹಂಗೆ ಬರ್ತಾವ. ಈಗ ಇದು ಬರ್ತಾ ಇತ್ತು ನೋಡಿ,
ಹ್ಞೂ ಓಕೆ.
ಈಗ ಇದ್ರಲ್ಲಿ ಸಾಲಿಡ್ ಗೊನೆ ಬರ್ತಾವೆ ಸರ್.
ಹಾಂ ಹಾಂ.
ಹುಲ್ಲು ಬೆಳೆಸ್ಕೊಂಡು ಇದ್ರೊಳಗೆ ಬೆಳೆಸ್ಕೊಂಡು ಅದ್ರಾಗ ಅಡಿಕೆನೂ ಇದು ಮಾಡೀವಿ. ಅಂದರೆ ಸಮೃದ್ಧವಾಗಿ ನಮಗೆ ಒಂದಷ್ಟು ಇದು ಕೊಡ್ತಾ ಇಲ್ಲ.
ಹ್ಞೂ.
ನಮಗೆ ಮೇಜರ್ ಬೇಕಾಗಿದ್ದು ಹುಲ್ಲು
ಈಗ ನಿಮ್ಗೆ ಇನ್ಕಮ್ ಮೇಜರ್ ಯಾವುದ್ರಲ್ಲಿದೆ ಸರ್ ಈಗ ಸದ್ಯಕ್ಕೆ?
ಸರ್. ಇದುವರೆಗೂ ಇನ್ಕಮ್ಮು ನಾವು ಮಾಡಿ ಇದಾಗಿಲ್ಲ, ಇನ್ವೆಸ್ಟ್ಮೆಂಟ್ ಆಗಿದೆ.
ಹಾಂ
ಇನ್ಕಮ್ಮೇ ಮಾಡೋಕ್ಕೆ ನಿಂತರೆ ನಾ ಹೇಳೀನಿ, ನನ್ನ ಕೈಯಾಗ ಎರಡು ಹುಡುಗರು ಸಾಕು, ಕೋಟಿಗಟ್ಟಲೆ ಇನ್ಕಮ್ ಮಾಡಿ ತೋರಿಸ್ತೀನಿ ಅಂತೇಳಿ.
ಹಾಂ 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 ಹಾಂ
ಸರ್, ಈಗ ವರ್ಮಿ ಕಾಂಪೋಸ್ಟ್ ಐತಲ್ಲ, ವರ್ಮಿ ಕಾಂಪೋಸ್ಟ್ ಐತಲ್ಲ, ನಾವು ಟ್ರ್ಯಾಕ್ಟರ್ಗಟ್ಟಲೆ ಕೊಟ್ಟರೆ ನಾಲ್ಕೈದು ಸಾವಿರ ರೂಪಾಯಿ ಬರ್ತೈತಿ.
ಹಾಂ ಹಾಂ.
ಹೋಲ್ಸೇಲ್ ಕೊಟ್ಟರೆ ಹದಿನೈದು ಇಪ್ಪತ್ತು ಸಾವಿರ ಬರ್ತೈತಿ.
ಓಕೆ.
ಪ್ಯಾಕ್ ಮಾಡಿ ಕೊಟ್ಟರೆ ಐವತ್ತು ಸಾವಿರ ಗಟ್ಟಲೆ ಬರ್ತೈತೆ ಒಂದೇ ಟ್ರ್ಯಾಕ್ಟ್ರು.
ಹ್ಞೂ
ಈಗ ನಾ ಮಾಡಿದ್ನಲ್ಲ, ತೋರಿಸಿದ್ನಲ್ಲ ನಿಮಗೆ, ಅದು ಎರಡು ಕೆ ಜಿ, ಐದು ಕೆ ಜಿ, ಹತ್ತು ಕೆ ಜಿ, ಮೂವತ್ತು ಕೆ ಜಿ, ಐವತ್ತು ಕೆ ಜಿ ಬ್ಯಾಗ್ ಮಾಡ್ತೀವಿ.
ಹ್ಞೂ
ಹದಿನೈದು ರೂಪಾಯಿ ನಮ್ಮದು ಮಿನಿಮಮ್. ಅದು ಬೇರೆಯವರೆಲ್ಲ ನಲ್ವತ್ತೈವತ್ತು ಗಟ್ಟಲೆ ಮಾಡ್ತಾರೆ, ಯಾಕಂದ್ರೆ ನಮ್ಮಷ್ಟು ಪ್ಯೂರ್ ಎಲ್ಲೂ ಇಲ್ಲ.
ಹ್ಞೂ
ಎಲ್ಲ ಕಾಂಪೋಸ್ಟ್ ಎಲ್ಲ ಇದನ್ನೆಲ್ಲ ವೇಸ್ಟ್, ಸಿಟಿ ವೇಸ್ಟ್ ಅಂತ ಅದನ್ನು ಮಾಡ್ತಾವ್ರೆ ಕಾಂಪೋಸ್ಟ್ ಅಂತ ಹೇಳಿ.
ಹ್ಞೂ.
ನಮ್ಮ ಸಿಟಿ ವೇಸ್ಟ್ ಅಲ್ಲ, ಪ್ಯೂರ್ ದೇಶಿ ಆಕಳ ಸಗಣಿ ಇದು. ನಮ್ಮದು ಮಹತ್ವನೇ ಬೇರೆ.
ಏನು ಕೊಡ್ತೀರ ನೀವು ಅದನ್ನ ಸೇಲ್ಗೆ?
ಮಾರಾಟ ಮಾಡೋಕೆ ಈಗ ಅಲ್ಲೆಲ್ಲ ನಮ್ಮ ದೊಡ್ಡ ಈಗ ಐತೆ, ಅಯ್ಯೋ ಕೋಟ್ಯಾಂತರ ರೂಪಾಯಿ ಇದೈತೆ ಸರ್. ಈಗ ಮಾಲ್ ದಾಸ್ತಾನ ಐತಿ ಈಗ.
ಕೋಟ್ಯಾಂತರ ರೂಪಾಯಿದು? ಹೌದಾ?
ಈಗ ಅದನ್ನ ಇದು ಇದೇ ಈಗ ನಾನು ಸ್ವಲ್ಪ ಇವೆಲ್ಲ ಇದ್ದಿದ್ದಕ್ಕೆ
ಹೆಂಗೆ ಹೆಂಗೆ ಈಗ ಬೇಕು ನಮಗೆ ಅಂತಂದ್ರೆ ಹೆಂಗೆ ಕಳಿಸ್ತೀರಿ? ಅವರೇ ತೊಗೊಂಡು ಹೋಗ್ಬೇಕಾ, ನೀವೇ ಕಳಿಸ್ತೀರಾ, ಏನು ಮಾಡ್ತೀರಿ?
ಸರ್ ಅದನ್ನೇ ಈಗ ನಾನು ಟೆಸ್ಟ್ ರಿಪೋರ್ಟಿಗೆ ಕಳಿಸಿದ್ದೆ.
ಹಾಂ
ಟೆಸ್ಟ್ ರಿಪೋರ್ಟ್ ಎಲ್ಲ ಅಗದಿ ಇದು ಬಂತು.
ಹಾಂ
ಈಗ ನಾವು ಪ್ಯಾಕಿಂಗು ಮತ್ತು ನೇಮು ಇವೆಲ್ಲ ಇದು ಮಾಡಬೇಕು.
ಹಾಂ.
ಅದು ಮಾಡಿ ಸೋಸಿ ಪ್ಯಾಕಿಂಗ್ ಆದಮೇಲೆ ನಾವು ವೇಟ್ ಮಾಡಿ ಮಾಡಿ ಮಾರ್ಕೆಟಿಗೆ ಬಿಡೋದು.
ಮಾಡ್ತೀರಿ ಈಗ?
ಹೌದು, ನಮ್ಮದೆಲ್ಲ ಎಕ್ಸ್ಪೋರ್ಟ್ ಕ್ವಾಲಿಟಿ ತಯಾರಾತ್ರಿ.
ಎಕ್ಸ್ಪೋರ್ಟ್ ಮಾಡ್ತೀರಿ?
ಅಲ್ಲೆಲ್ಲ ತಯಾರಾದ ಬಟ್ ನಾ ಹೌದೌದು
ಕ್ವಾಲಿಟಿ ಹೆಂಗೆ ತಯಾರಾಗಿದೆ? ಓಕೆ. ಹಾಂ, ಹದಿನೈದು ರೂಪಾಯಿಗೆ ಹೆಂಗೆ ಮಾರ್ತೀರಿ ನೀವು? ಹದಿನೈದು ರೂಪಾಯಿಗೆ K G?
ಕೆ ಜಿ. ಹೌದು.
ಹಾಂ
ಇದೇನೈತಲ್ಲ ಇಲ್ಲಿಂದ ಅಲ್ಲಿವರೆಗೆ ಏನು ಕಾಣ್ತೈತಲ್ಲ,
ಹಾಂ. ಹೌದು
ಹೌದು, ಇಲ್ಲಿಂದ ಇಲ್ಲಿ ಏನು ಕಾಣ್ತೈತಲ್ಲ, ಹೌದು, ಇಲ್ಲಿ ನಾಲ್ಕು ಫುಟ್ ಬಿದ್ದೈತೆ, ಆ ನೀರಿನ ಟ್ಯಾಂಕ್ವರೆಗೂ ಐತೆ ಇದು.
ಹಾಂ, ಹೌದೌದು.
ಹೌದು, ಇಂಥವು ಮತ್ತು ಅಲ್ಲೆಲ್ಲೆಲ್ಲೆಲ್ಲ ಅದಾವು. ಇದನ್ನೇ ಸರ್ ಈಗ ಏನಿಲ್ಲ, ಇದಕ್ಕೆ ನಾವು ಮತ್ತೆ ಎರೆಹುಳುನು ಹೊರಗಡೆಯಿಂದ ತಂದ್ಬಿಟ್ಟಿಲ್ಲ.
ಹಾಂ, ಇವೆಲ್ಲ ರೆಡಿ ಇರೋ ಗೊಬ್ಬರ ಈಗ. ಹ್ಞೂ
ಫಸ್ಟ್ ಏನು ಮಾಡ್ತೀವಿ ರೀ, ಇದು ಕಾಂಪೋಸ್ಟ್ ಮಾಡ್ಕೋಬೇಕಂದ್ರೆ O W D C waste decomposer, original waste decomposer, ಅದ್ರ ಮ್ಯಾಗ ಒಂದು ರೌಂಡ್ ಒಗಿತೀವಿ.
ಹ್ಞೂ ಹ್ಞೂ
ಅದನ್ನು ಜಲ್ದಿ ಕಾಂಪೋಸ್ಟ್ ಮಾಡ್ತೈತೆ, ಅಂದರೆ ಇದ್ದಿದ್ದ ರಾ ಇದ್ದಿದ್ದನ್ನು ರಾ ಮಟೀರಿಯಲ್ನ.
ಹ್ಞೂ.
ಆಮೇಲೆ ಜೀವಾಮೃತ ಒಗಿತೀವಿ, ಮತ್ತೊಂದು ಹದಿನೈದು ಬಿಟ್ಟು ಗೋಕೃಪಾಮೃತ. ಲಾಸ್ಟಿಗೆ ಹುಳಿ ಮಜ್ಜಿಗೆ ಮಾಡಿದ ಕೂಡಲೇ ಚೊಕ್ಕ ಚಾಪುಡಿ ಮಾಡಿ
ಹುಳಿ ಮಜ್ಜಿಗೆ ಹಾಕ್ತೀರಿ?
ಹುಳಿ ಮಜ್ಜಿಗೆ ಹಾಕ್ಬಿಡ್ತೀವಿ.
ಹಾಂ,
ಅದು ಚ ಎರೆಹುಳು ಅಲ್ಲೇ ತಯಾರಾಗಿ ಎಲ್ಲ ಚಾಪುಡಿ ಈಗ ನೋಡಿದ್ರಲ್ಲ ನೀವು.
ಹೌದು, ಕಾಣಿಸ್ತಾನೆ ಇಲ್ಲೇ ಓಡಾಡ್ತಾವೆ.
ಹ್ಞೂ, ಇದ್ರ ಇದರಷ್ಟು ನಿಮಗೆ ಪ್ಯೂರ್ ಎಲ್ಲೂ ಸಿಗೋದಿಲ್ಲ.
ಹ್ಞೂ ಹ್ಞೂ
ಬರ್ರಿ. ಇದಲ್ಲದೆ ಈಗೇನು ನಮ್ಮ ಆಕಳುಗಳು ಅದಾವಲ್ಲ, ಸುಮಾರು ಒಂದೂವರೆ ಫೂಟ್ ಐತದು ಅಷ್ಟು ಇದ್ರಾಗ.
ಹ್ಞೂ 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 ಹ್ಞೂ.
ಇದು ಸಗಣಿ ಗೊಬ್ಬರ
ಸರ್. ಸಗಣಿ ಗೊಬ್ಬರ ಈಗ ಇದಕ್ಕೆ ವೇಸ್ಟ್ ಡಿಕಂಪೋಸರ್ ಒಗಿತೀವಿ, ಆಮೇಲೆ ಇದ್ರ ಮೇಲೆ ಜೀವಾಮೃತ ಹಾಕಿದ ಕೂಡಲೇ ಇದೇ ಇದೆ.
ಹಾ ಹಾ ಇದು ಇದ್ರ ಮೇಲೇನೆ ಇಲ್ಲೇ ಹಾ ಹಾ
ನಾವು ನಾವು ಏನು ಮಾಡೀವಿ ಅಂದ್ರೆ, ಸಾಮಾನ್ಯ ಮನುಷ್ಯ ನಾಳೆ ಮಾಡಕ್ ಬರ್ಬೇಕು ನೋಡಿದ್ರೆ, ದೊಡ್ಡ ಬಿಲ್ಡಿಂಗ್ ಕಟ್ಟಿ ಕಟ್ಟಿ ಅಲ್ಲೆಲ್ಲ ಅದು ಕಟ್ಟಿ ಇದು ಮಾಡಿ ಜನ ನೋಡಿರಿ ಇದೆಲ್ಲ ನಮಗೆ ಸಾಧ್ಯ ಅನ್ನಬಾರ್ದು.
ಹಾ ಹಾ ಅದಕ್ಕೆ ಇಂಥದ್ದೆಲ್ಲ ಮತ್ತೆ ಕಟ್ಟಿ ಅದ್ರಾಗ ಮಾಡ್ತಾರ ಹಾ
ಸಹಜವಾಗಿ ಸಾಮಾನ್ಯ ಮನುಷ್ಯ ಮಾಡಕ್ಕೆ ಹೆಂಗೆ ಸಾಧ್ಯ ಐತೆ ಅದನ್ನ ಇಲ್ಲಿ ನೋಡಿ.
ಹಾ ಹ್ಮ್ ಹ್ಮ್
ಇದು ಈಗ ಏನ್ ಮಾಡ್ತೀವಿ, ಡಿಕಂಪೋಸರ್ ಒಗ್ದವ್ರೆ ಈ ಥರ ಮ್ಯಾಲ ಮುಚ್ಚಿಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಈಗ ನೋಡಿ ಇಲ್ಲಿ ತಯಾರಾತದ.
ಹ್ಮ್ ಹ್ಮ್ ಹ್ಮ್
ಇದು ಸಾಣಸೋದು, ಪ್ಯಾಕ್ ಮಾಡೋದು.
ಅಲ್ಲೇ ಅಲ್ಲೇ ಎಲ್ಲ ಹಾಕ್ಬಿಟ್ಟಿದ್ರಿ ಅದಕ್ಕೆ.
ಅಲ್ಲೇ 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 ಕೆಳಗೆ ಸುಮಾರು ಒಂದು ಫೂಟ್ ನಾವು ಜೋಳದ ದಂಟು ವೇಸ್ಟ್ ಒಗೆದಿರ್ತೀವಿ.
ಹಾ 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 ಕೆಳಗೆ ಫಸ್ಟ್ ಭೂಮಿಗೆ ಹಾ ಹಾ
ಹಾಂ, ಪೋ ಪೋ ಭೂಮಿಗೆ ಎಷ್ಟು ಪೋಕಳ ಆಕೈತಲ್ಲ ಅಷ್ಟು ಜಲ್ದಿ ಡಿಕಂಪೋಸ್ ಆಕೈತಿ. ಏರ್ ಆಡ ಗಾಳಿ ಆಡ್ಬೇಕು ಅದರಲ್ಲೂ.
ಹಾ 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 ಹ್ಮ್ ಓಹೋ, ಎಷ್ಟು ದಿವಸ ತಗೊಳತ್ತೆ ಸರ್ ಅದು ಆರು ಫುಟ್ ಬರಕ್ಕೆ?
ಸರ್? ಇದು ನೀವು ಬೇಕಂದ್ರೆ ನಲ್ವತ್ತೈದು ದಿವಸ ರೆಡಿ ಮಾಡ್ಕೋಬೋದು,
ಹೌದಾ?
ವರ್ಷಗಟ್ಟಲೆ ಕಾಯ್ಬೇಕಾಗಿದ್ದಿಲ್ಲ.
ಹಾ
ಶುದ್ಧ ಇದಾಗಿ ನಲ್ವತ್ತೈದು ದಿವ್ಸಕ್ಕೆ ನಿಮಗೆ ರೆಡಿ ಮಾಡಿ ಕೊಡ್ತೀನಿ. ಅಂದ್ರೆ ನಮಗೆ ಸ್ವಲ್ಪ ಹಿಂದೆ ಮುಂದೆ ಆತ ಐತೆ, ಬೇರೆ ಬೇರೆ ಕೆಲಸ ಹೇಳಿದ್ರಲ್ಲ, ಒನ್ ಮ್ಯಾನ್ ಸರ್ಕಸ್ಸು.
ಹಾ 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 ಹಂಗೆ. ಓಕೆ, ಕೋಟಿ ಲೆಕ್ಕದಲ್ಲಿ ಗೊಬ್ಬರನೇ ಬಿದ್ದಿದೆ ಪುಣ್ಯಾತ್ಮರು. ಹ್ಞೂ
ಸರ್ ಸರ್ ಗೋಮಾತೆ ಕಾಮಧೇನು ಕಲ್ಪವೃಕ್ಷ ಅಂತಾರೆ, ಎಲ್ಲ ಕೊಡಕ್ಕೆ ರೆಡಿ ಅದಾಳೆ, ನಮಗೆ ತಗೊಳಕ್ ಗೊತ್ತಿಲ್ಲ.
ಹಾಂ ನಮ್ಮ <laughs> ಓಕೆ. ಹಾಂ ಹಾಂ ಹಾಂ
ಇದು ನೋಡಿದ್ರಲ್ಲ, ಆ ಗಿಡದ ಬಿಡದಾಗ ಐತಲ್ಲ, ಕನಿಷ್ಠ ಒಂದು ನಾಲ್ಕೈದು ಫುಟ್ ಬಿದ್ದೈತೆ.
ಹಾಂ ಹಾಂ
ಇಲ್ಲಿ ಇಲ್ಲಿಂದ ಇಲ್ಲಿಗೆ ಒಂದೂವರೆ ಫುಟ್ ಎತ್ತರ ಬಿದ್ದೈತೆ. ಇಲ್ಲೇ ನಿಮಗೆ ಸಿಗ್ತದೆ ಬೇಕಾದಷ್ಟು.
ಹಾಂ ಈಗ ಇವ್ರು ಹಾಂ
ಈ ಇದ್ರೊಳಗೆ ಪೂರ ಈಗ ಈಗ ಒಂದು ರೌಂಡು ಜೆ ಸಿ ಬಿ ತಂದು ಎಲ್ಲ ಈ ಕಡೆ ಡಂಪ್ ಮಾಡಿಸಿ ಹಿಂಗೆ ಇದು ಮಾಡಿ ತಯಾರು ಮಾಡ್ಕೊಂಡ್ಬಿಡ್ತೀವಿ.
ಹ್ಞೂ ಹಾಂ
ಏನಪ್ಪಟಿ ನೋಡಿ ಇಲ್ಲಿ ನಮ್ಮ ಸೈನ್ಯ
ಸೈನ್ಯ. ಹಾಂ ಅವ ಏನು ಪುಣ್ಯ ಮಾಡ್ಯಾವ್ರಿ ಇವು?
ಸರ್. ಅವು ಪುಣ್ಯ ಮಾಡಿಲ್ಲ, ಅವು ಆ ಭಗವಂತ ಅವನು ಸಾಕಂತ ಪ್ರೇರಣೆ ನಮಗೆ ಮಾಡಿದ್ನಲ್ಲ, ನಾವು ಪುಣ್ಯ ಮಾಡಿ
ಹಾಂ, ನೀವು ಪುಣ್ಯವಂತರ.
ಹಾಂ ಅವು ಅವ್ರದ್ದು ಋಣ ತೀರ್ಸ ಅಂತ ನಾವು ಸೇವೆ ಅನ್ನಂಗಿಲ್ಲ ಯಾವುದನ್ನು.
ಹಾಂ ಹಾಂ ಋಣ
ಋಣ ಋಣ ತೀರ್ಸೋದು ಅನ್ನೋದಕ್ಕೆ ಋಣನೂ ತೀರಂಗಿಲ್ಲ, ಕೃತಜ್ಞತೆ ಸಲ್ಲಿಸ್ಬೋದು ಅಂತೀವಿ.
ಹಾಂ
ಅವು ಕೊಟ್ಟ ಈ ನೋಡ್ರಿ ಇಷ್ಟು ಕೊಟ್ವು, ಗೋಮೂತ್ರ ಹಾಲು ಕೊಟ್ವು, ಹಾಲಿಂದ ಮೊಸರು ಮಾಡಿದ್ವಿ, ಮೊಸರಿಂದ ಬೆಣ್ಣೆ ಮಾಡಿದ್ವಿ, ತುಪ್ಪ ಮಾಡಿದ್ವಿ, ಅದನ್ನ ಔಷಧಿ ಮಾಡಿದ್ವಿ.
ಹಾಂ ಹಾಂ ಹಾಂ
ಅಮೃ ಅದ್ಭುತ ಅಗದಿ ಅಬ್ ಅದ್ಭುತವಾದ ಅಮೃತ. ಸ್ವಾಮಿ ವಿವೇಕಾನಂದರಿಗೆ ಅಮೇರಿಕದಾಗ ಕೇಳ್ತಾರೆ, ಯಾವ ಜರ್ಸಿ ಆಕಳು ಎಮ್ಮೆ ಆಕಳು ಯಾವ ಹಾಲು ಒಳ್ಳೆ ಆಕ ಹಾಲು ಯಾವ್ದು ಒಳ್ಳೇದಂತ.
ಹಾಂ
ಅವರು ಎಮ್ಮೆ ಹಾಲು ಅಂತಾರೆ. ಆ ಎಮ್ಮೆ ಹಾಲು ಮತ್ತು ಆಕಳ ಹಾಲು, ನೀವು ಅಮೃತದ ಬಗ್ಗೆ ಕೇಳಿಲ್ಲ, ಹಾಲಿನ ಬಗ್ಗೆ ಕೇಳಿದ್ರಿ.
ಹ್ಞೂ
ಆಕಳ ಹಾಲು ನಮ್ಮ ದೇಶಿ ಆಕಳ ಅಮೃತ, ಅದು ಹಾಲಲ್ಲ ಅಂತಾರೆ ಅವ್ರು.
ಓಕೆ. ಹಾಂ
ಅಂತ ಅಮೃತ ಕೊಡ ಅಂತ ಇವು ಸಾಕಂತ ಭಾಗ್ಯ ಭಗವಂತ ನಮಗೆ ಒದಗಿಸಿಕೊಟ್ಟಾನಲ್ಲ, ನಾವು ಪುಣ್ಯವಂತರಂತೀನಿ ನಾವು.
ಗ್ರೇಟ್.
ಹ್ಞೂ ಇದೆಲ್ಲ ಹೌದು ನೋಡ್ರಿ ಸರ್. ಇದು
ಹ್ಞೂ ಹ್ಮ್
ಇಲ್ಲಿಂದ ಅಲ್ಲಿವರೆಗೂ ಹಂಗೆ ಬಿದ್ದೈತೆ.
ಹ್ಮ್ ನೀವು ಇದನ್ನ ಜಮೀನ್ ತಗೊಂಡಾಗ ಯಾವ ರೂಪ ಇತ್ತು ಸರ್ ಇದು?
ಸರ್, ಒಂದು ಗಂಡ ಹೆಂಡತಿ ಇಬ್ರು ಕುಂತಾರ. ಅದನ್ನ ನಮ್ಮ ಫ್ರೆಂಡ್ ಒಬ್ಬ ಬಂದು ವರ್ಣನೆ ಮಾಡ್ತಾನೆ ಅದನ್ನು. ಈಗ ಅವನು ಈಚೆಗೆ ಬಂದಿಲ್ಲ, ಮತ್ತು ಮಂಡ್ಯದವನು, ಇಲ್ಲೇ ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿದ್ದ, ಅವನೇ ಕೊಡಿಸಿದ ಭೂಮಿಯ. ಅವನಂತಾನೆ, ಹೆಂಗಿದ್ದ ಭೂಮಿ ಹೆಂಗಾತಲ್ಲೋ ಶಿವಪ್ಪ ಇದು, ನೋಡಾಕ ನಿನ್ನ ಭೂಮಿಯಾಗ ಬಂದ್ರೆ ನಮ್ಗೆ ಹೊರಗೆ ಹೋಗ್ಬೇಕು ಅನ್ಸವಲ್ದು, ಒಂದು ಎಂಟು ದಿವ್ಸ ಉಳಿಬೇಕು ಅನಿಸ್ತೈತೆ, ಒಂದು ಶೆಡ್ ಮಾಡಂತ ಹೇಳೋದು.
ಹ್ಮ್ ಹ್ಮ್ ಹಂಗಿದ್ದದ್ದು ಹಿಂಗಾಗಿದೆ.
ಹ್ಞೂ ಸರ್ ಬನ್ನಿ, ಬನ್ನಿ. ಮಂಜು ಅವರು, ಅಲ್ಲ ಸಾರಿ ಸಂಜು ಅವರು, ಮಂಜು ಅದಾರ.
ಇದ ನೀವೆಲ್ಲ ಒಂದ್ ವಾರ ಇಲ್ಲಿರೋ ಪ್ರೋಗ್ರಾಮ್ ಮಾಡ್ಬೇಕಾಗಿತ್ತು ನೀವು, ಅದು ಅರ್ಧ ದಿವ್ಸಕ್ಕೆ ಮುಗಿಯುವಂಥದ್ದಲ್ಲ ಇದು. ಹಾ ಹಾ ನಾವು ಶುರು ಏನೋ ಮಾಡಿದ್ವಿ, ಶುರು ಅಲ್ಲ ಸೇ ಸಿಗುದಿಲ್ರಿ, ಸಾಧ್ಯನೇ ಇಲ್ಲ. ಇವನ್ನೆಲ್ಲ ನಾವು ಇವನ್ ಹೆಂಗ್ ರಕ್ಷ ರಕ್ಷಿಸ್ತೀವಲ್ಲ ಮುಂದಿನ್ಗೆ, ಇಂಥವ್ರನ್ನೂ ರಕ್ಷಿಸ್ಬೇಕು ನಾವು. ನಮ್ಮ ಭಾಗ್ಯ ಇವರೆಲ್ಲ.